Akashvani Kreedaloka ಸಾಪ್ತಾಹಿಕ ಕ್ರೀಡಾ ಸಂಚಿಕೆ. ಕೇಳುಗರೆ, ಕ್ರೀಡಾ ಸಂಚಿಕೆಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಕ್ರೀಡಾ ಸಂಚಿಕೆಯಲ್ಲಿ ಅಂತಾರಾಷ್ಟ್ರೀಯ ಹಾಕಿ ಕ್ರೀಡಾಪಟು Harish Somappa Mutagara ಜೊತೆಗೆ ಸಂವಾದ. ಇವತ್ತಿನ ಕ್ರೀಡಾ ಸಂಚಿಕೆಯ ಅತಿಥಿ ಗೋಲುಗಳ ಸರದಾರ ಎಂದೇ ಖ್ಯಾತಿ ಪಡೆದ ಅಂತಾರಾಷ್ಟ್ರೀಯ ಹಾಕಿ ಕ್ರೀಡಾಪಟು Harish Somappa Mutagara ಅವರಿದ್ದಾರೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ರೀಡಾಪಟು ಎಂದು ಗುರುತಿಸಿಕೊಳ್ಳುವಲ್ಲಿ ಅವರ ಬೆಳೆದು ಬಂದ ಒಂದು ಪರಿಸರ ಹೇಗಿತ್ತು, ಪರಿಶ್ರಮ ಹೇಗಿತ್ತು ಎನ್ನುವುದರ ಕುರಿತಾಗಿ ನಾವು ತಿಳಿದುಕೊಳ್ಳೋಣ. ಹರೀಶ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
Thank you ma'am.
ಅಂಗೈ ಅಗಲದ ಮನೆಯಲ್ಲಿ ಬೆಳೆದ ಪ್ರತಿಭೆ ಅನ್ನುವ ಒಂದು ಆರ್ಟಿಕಲ್ ಅನ್ನ ಓದಿದ್ದೆ. ನಿಮ್ಮ ಸಾಧನೆ ಹಾದಿ ಬಹಳ ಕಠಿಣವಾಗಿತ್ತು ಅಂತ ತಿಳ್ಕೊಂಡೆ. ಹೇಗೆ ಸರ್ ನೀವು ಬೆಳೆದು ಬಂದ ಹಿನ್ನೆಲೆ ಹೇಳೋದಾದ್ರೆ?
ಮ್ಯಾಮ್, ನಾವು ಬಂದಿದ್ದು ಒಂದು ಗದಗ ಡಿಸ್ಟಿಕ್ ಅನ್ನೋ ಇದರಿಂದ, ಅಲ್ಲಿ ಒಂದು ಗಾಂಧಿನಗರ ಸೆಟ್ಲ್ಮೆಂಟ್ ಅನ್ನೋ ಒಂದು ಏರಿಯಾದಿಂದ ಬಂದಿರೋದು ಮ್ಯಾಮ್. ಅಲ್ಲಿಂದ ಸೊ ಅಲ್ಲಿ ನಾವು ಹುಟ್ಟುತ್ತಾನೆ ಸ್ವಲ್ಪ ಸ್ಲಮ್ ಏರಿಯಾ ಅದು. ಅಲ್ಲಿ ಸುಮಾರು ಜನ ಹಾಕಿ ಆಡ್ತಾಯಿದ್ರು. ನನ್ನ ರಿಲೇಷನ್ನಲ್ಲಿ ಒಬ್ಬರು ನಮ್ಮ ಅಣ್ಣ ಉಮೇಶ್ ಮುಟ್ಕರ್ ಅನ್ನೋರು ಹಾಕಿ ಸ್ಟಾರ್ಟ್ ಮಾಡಿದ್ರು ನಮ್ಮ ಫ್ಯಾಮಿಲಿಯಲ್ಲಿ. ಸೊ ಅದನ್ನ ನೋಡ್ಕೊಂಡು ನಾವು ಕಲ್ತ್ಬಿಟ್ಟು ಹಾಸ್ಟೆಲಲ್ಲೆಲ್ಲ ಜಾಯ್ನ್ ಆಗಿ ಆ ಥರ ಬಂದಿರೋದು ಮ್ಯಾಮ್. ಹಾಕಿ ಫೀಲ್ಡ್ ಆ ಥರ ಜಾಯ್ನ್ ಆಗಿರೋದು.
ಪಾಲಕರ ಕುರಿತಾಗಿ ಹೇಳೋದಾದ್ರೆ?
ಅಪ್ಪ ಕಾಲಿಲ್ಲ ಮ್ಯಾಮ್, ಅವ್ರಿಗೆ ಅಂಗವಿಕಲರು ಮೇಡಮ್.
ಏನಾಯ್ತು?
ಅವರು ಟ್ರೈನಲ್ಲಿ ಆಕ್ಸಿಡೆಂಟ್ ಆಗಿಬಿಟ್ಟು ಕಾಲಿಲ್ಲ. ನಾನು ಹುಟ್ಟೋಕ್ಕಿಂತ ಮುಂಚೆನೇ ಅವ್ರಿಗೆ ಕಾಲಿಲ್ಲ. ಸೊ ಅಪ್ಪ ಮನೇಲೇ ಇರ್ತಾರೆ, ಅಮ್ಮ ಕೂಲಿ ಕೆಲಸ ಮಾಡ್ತಾಯಿದ್ರು. ಇವಾಗ ನಂದು ಸೆಂಟ್ರಲ್ ಗೌರ್ಮೆಂಟಲ್ಲಿ ಜಾಬ್ ಆಗಿದೆ ಅಲ್ಲ, ಆಡಿಟರ್ ಆಗಿ. ಸೊ ಅವ್ರನ್ನ ಬಿಡಿಸ್ಬಿಟ್ಟು ಮನೇಲಿ ಇಟ್ಸಿದ್ದೀನಿ. ಮುಂಚೆ ಅದೇ ಹೇಳ್ದಂಗೆ ನನ್ನ ತಂದೆಗೆ ಕಾಲಿರಲಿಲ್ಲ, ಇವಾಗೂ ಇರೋಕ್ಕೂ ಮನೆ ಇರಲಿಲ್ಲ. ನನ್ನ ಕಸಿನ್ಸ್ ಎಲ್ಲ ನಮಗೆ ತುಂಬ ಸಪೋರ್ಟ್ ಮಾಡಿಬಿಟ್ಟು ಇದು ಮಾಡಿದಿರೋದು. ಆವಾಗಿಂದು ಸಿಚುವೇಶನ್ ನೋಡಿದ್ರೆ, ಅಂದರೆ ಪರಿಸ್ಥಿತಿ ನೋಡಿದ್ರೆ ತುಂಬ ಗಂಭೀರ. ಅಮ್ಮ ದುಡಿಬೇಕು, ನಾನು, ನಮ್ಮ ಅಣ್ಣ ಇನ್ನೊಬ್ಬರು ದೊಡ್ಡ ಅಣ್ಣ, ಮೂರು ಜನ ನಾವು ಅಣ್ಣ ತಮ್ಮಂದರು, ಒಬ್ಳು ತಂಗಿ. ಆವಾಗ ಏನಂದರೆ ಅಮ್ಮ ಒಬ್ಬರೇ ದುಡಿಬೇಕು, ನಾವೆಲ್ಲ ಅಂದರೆ ಕಲಿಬೇಕು. ಗೌರ್ಮೆಂಟ್ ಸ್ಕೂಲಲ್ಲೆಲ್ಲ ಇದ್ವಿ ನಾವು. ಅಮ್ಮ ಕಷ್ಟಪಟ್ಟು ಹಂಗೆ ಹಿಂಗೆ ಹಾಸ್ಟೆಲಾದರೂ ಸೇರ್ಕೊಳ್ಳಿ, ಆ ಥರ ಏನಾದರೂ ಒಂದು ಮಾಡಿ ಹಾಕಿಲಾದರೂ ಆ ಥರ ಹೇಳಿದ್ದು. ಇದರಿಂದ ಅವಾಗ ನಾವು sports ಹಾಸ್ಟ್ಲಿಗೆ ಹೋಗ್ಬಿಟ್ಟು ಹಾಕಿಲಿ ಇಂಪ್ರೂವ್ ಆಗಿ ಇವಾಗ ನಮ್ಮ ದೊಡ್ಡಣ್ಣ ಅಲ್ಲೇ ನಮ್ಮ ಅಪ್ಪ ಅಮ್ಮನ ಜೊತೆನೇ ಇರ್ತಾರೆ. ಅವರು ಅವ್ರನ್ನ ಕೇರ್ ಮಾಡ್ತಾಯಿದ್ದಾರೆ. ಅವರು ಎಜುಕೇಷನ್ ಎಲ್ಲ ಬಿಟ್ಬಿಟ್ರು ತಂದೆ ತಾಯಿಗೋಸ್ಕರ, ಅವ್ರು ನಮ್ಮನ್ನ ಕಲ್ಸೋಗೋಸ್ಕರ ಅವ್ರು ಬಿಟ್ಬಿಟ್ರು ಅವಾಗಲೇ. ಅವಾಗಿನ ಇರೋ ಪರಿಸ್ಥಿತಿ ಏನಂದರೆ ನಮಗೆ ತಿನ್ನೋಕ್ಕೂ ತುಂಬ ಕಷ್ಟ ಇರ್ತಿತ್ತು, ಇಲ್ಲ ಅಂತಿಲ್ಲ. ಆದರೆ ಊಟಕ್ಕೇನು ಏನು ತೊಂದರೆ ಇಲ್ಲ. ಆದರೆ ಅದೇ ನಮಗೆ sports ಇಗೆ ಕಿಟ್ಟು ಅದಕ್ಕೆ ಇದಕ್ಕೆ ತುಂಬ ಕಷ್ಟ ಆಗ್ತಾಯಿತ್ತು. ಇವಾಗ ಪರವಾಗಿಲ್ಲ, ನಾನು ಸೆಂಟ್ರಲ್ ಗೌರ್ಮೆಂಟಲ್ಲಿ ಜಾಬಲ್ಲಿ ಇದ್ದೀನಿ. ನಮ್ಮದು ಎರಡನೇ ಅಣ್ಣ ಅವರು ಕೋಚಿಂಗಲ್ಲಿ sports ಲ್ಲಿ ಹಾಕಿಲೇ ಕೋಚಿಂಗ್ ಮಾಡ್ತಾಯಿದ್ದಾರೆ ಊರಲ್ಲಿ. ಸೊ ಹಂಗಾಗಿ ಇವಾಗ ತುಂಬ ಅಂದರೆ ತುಂಬ ಬದಲಾಗಿದೆ ನಮ್ಮದು ಫ್ಯಾಮಿಲಿ ಹಾಕಿಯಿಂದ ಅಂದರೆ sports.
ಸರ್, ಈಗ ನೀವು ಹಾಕಿನೇ ಯಾಕೆ ಆಯ್ಕೊಂಡ್ರಿ ಅಂತ? ಬೇರೆ ಕ್ರೀಡೆಗಳು ಇದ್ವಲ್ಲ, ಹಾಕಿನೇ ಯಾಕೆ?
ಹಾಂ, ನಮ್ಮ ಫ್ಯಾಮ್ಲಿಲಿ ನಮ್ಮ ಅಣ್ಣ ಹಾಕಿಲಿ ಅವರು KSPಯಲ್ಲಿ ಜಾಬ್ ಮಾಡ್ತಾರೆ. ಅವರು ಒಂದು ಸ್ಟೆಪ್ ಫ್ಯಾಮ್ಲಿಲಿ ಅದೇ ಹೇಳ್ತಾರಲ್ಲ, ಯಾರಾದರೂ ಒಬ್ಬರು ಒಂದು ಸ್ಟಾರ್ಟ್ ಮಾಡಿದ್ರೆ ಅದರಿಂದನೇ ಇಡೀ ಫ್ಯಾಮ್ಲಿ ಚೇಂಜ್ ಆಗುತ್ತೆ ಅಂತ ಹೇಳ್ಬಿಟ್ಟು ಆ ಥರ ನಾವು ಅವ್ರನ್ನ ಫಾಲೋ ಮಾಡಿಕೊಂಡು, ಅಣ್ಣ ಇದ್ರಲ್ಲಿ ಬಂದರೆ ಈಸಿ ಇರುತ್ತೆ ನಿಮಗೆ ಅಂದರೆ. ಅದ್ರಲ್ಲಿ ಬೇರೆ ನಮ್ಮದು ಏರಿಯಾ ಹೆಂಗಿದೆ ಮ್ಯಾಮ್, ಹಾಕಿನೇ ಜಾಸ್ತಿ ಪರ್ಟಿಕ್ಯುಲರ್ ಆಗಿ ಸಪೋರ್ಟ್ ಮಾಡ್ತಾರೆ ಹಾಕಿಗೆ ಗದಗಲ್ಲಿ.
ಹೌದಾ? ಗದಗದಲ್ಲಿ.
ಅಲ್ಲಿ ಇವಾಗ ನಾನು ಯಾವಾಗ ಇಂಟರ್ನ್ಯಾಷನಲ್ ಆಡ್ ಬಂದೆ ಅಲ್ಲ, ಸೊ ಅವಾಗಿಂದ ಅಲ್ಲಿ ಒಂದು ನ್ಯಾಷನಲ್ ಟರ್ಫ್ ಆಗಿದೆ, ನ್ಯಾಷನಲ್ ಟರ್ಫ್ ಅಂತ ಹಾಕಿ ಸ್ಟೇಡಿಯಂ ಆಗಿದೆ ಮ್ಯಾಮ್,
ಹಾ ಹ್ಮ್. ಅದಕ್ಕಿಂತ ಪೂರ್ವದಲ್ಲಿ ಅಂದ್ರೆ ಈಗ ನೀವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಿಂಚಿದ ಮೇಲೆ ಅಲ್ಲಿ ಟರ್ಫ್ ಆಗಿದೆ ಅಂತ ಹೇಳಿದ್ರಿ.
ಟರ್ಫ್ ಆಗಿದೆ. ಅಲ್ಲಿಕ್ಕಿಂತ ಮುಂಚೆ ಮೈದಾನ, ಹಾಂ, ಚಟ್ ಗ್ರೌಂಡ್ ಇತ್ತು, ಮಡ್ ಗ್ರೌಂಡಲ್ಲಿ ಆಡ್ತಾಯಿದ್ವಿ
ಅಂದ್ರೆ ಮೈದಾನದಲ್ಲಿ ಕಲ್ಲು ಮುಳ್ಳು ಎಲ್ಲ ಇತ್ತು, ಆವಾಗ ಆಡ್ತಾ ಇದ್ರಿ ಅನ್ಕೊಂಡು. ಹಾ ಹಾ. ಯಾರು ಕೋಚ್? ಅಂದ್ರೆ ಒಂದು ಪ್ರತಿಭೆ ಕಷ್ಟಕರವಾದ ಸ್ಥಿತಿಯಲ್ಲಿ ಇದ್ದಾಗ ಅದನ್ನ ಬೆಳಕಿಗೆ ತರಬೇಕಾದ್ರೆ ಒಬ್ರು ಕೋಚ್ ಬೇಕೇ ಬೇಕು.
ಮ್ಯಾಮ್. ನಮ್ಮದು ಫಸ್ಟು ಕೋಚ್ ಬಂದ್ಬಿಟ್ಟು ಬಣ್ಣು ಬೇಟ್ ಅಂತ, ಅವರು ಅಂತಾರಾಷ್ಟ್ರೀಯ ಹಾಕಿ ಪಟು ಗದಗಿಂದ. ಸೊ ಅವರು ಅಲ್ಲೇ ನಮ್ಮನ್ನ ಕರ್ಕೊಬಂದ್ಬಿಟ್ಟು, ನಾವು ಸ್ಲಮ್ ಅಂದರೆ ಗೊತ್ತಲ್ಲ ಮ್ಯಾಮ್, ಅಲ್ಲಿ ಇಲ್ಲಿ ಸುತ್ತಾಡೋಕೆ ಹೋಗ್ತಿದ್ವಿ, ಅವ್ರು ಕರ್ಕೊಬಂದ್ಬಿಟ್ಟು ನಮ್ಮನ್ನ ಹಾಕಿ ಕಲಿಸಿದ್ರು. ಸೊ ಅಲ್ಲಿಂದ ನಾನು ಸೆಲೆಕ್ಟ್ ಆಗಿಬಿಟ್ಟು ಹೋಗಿದ್ದು ಬೆಸ್ಟ್ ಸ್ಕೂಲ್ ಬಳ್ಳಾರಿ ಅಂತ, Shri Visvesvaraya higher primary school, Shivanand sir ಹತ್ರ ಓದ್ತಿದ್ದಂಗೆ ನನ್ನ ಲೈಫ್ ಟರ್ನ್ ಆಯಿತು ಮ್ಯಾಮ್.
ಹ್ಮ್
ಅವ್ರು ನನಗೆ sports ಹೇಳ್ಕೊಟ್ಟಿದ್ದು, ಹಾಕಿಯಲ್ಲಿ ಇಂಪ್ರೂವ್ ಮಾಡಿರೋದು. ಅಲ್ಲಿ ಆ್ಯಕ್ಚುಲಿ ಅದು ಪ್ರೈವೇಟ್ ಸ್ಕೂಲು, ಅಲ್ಲಿ ನಮ್ಮನ್ನ ಫ್ರೀ ಎಜುಕೇಷನ್ ಇಟ್ಕೊಂಡು ಏನಿಲ್ಲ ಅಂದರೂ ಒಂದು 4-5 ಇಯರ್ಸ್ ನಾನು ಅಲ್ಲಿದ್ದೆ ಮ್ಯಾಮ್.
ಹ್ಮ್ ಹ್ಮ್.
ಅದಾದಮೇಲೆ ಇಂಡಿಯನ್ ಹೈಸ್ಕೂಲಿಗೆ ಬಂದ್ಬಿಟ್ಟು ಮನೋಹರ್ ಕಟ್ಗೆ ಅಂತ ಅವರು ಇಂಟರ್ನ್ಯಾಷನಲ್ ಸಾಯಿ ಕೋಚು, ಅವರಿಂದ ಇಂಡಿಯನ್ ಟೀಮಿಗೆ ಹೋಗೋಕ್ಕೆ ಹೆಲ್ಪ್ ಆಯಿತು ಮ್ಯಾಮ್.
ತಂದೆ ತಾಯಿ ಒಪ್ಪಿದ್ರ ಮಗ ಬೇರೆ ಕಡೆ ಹೋಗ್ಬೇಕಂತಂದ್ರೆ?
ಮ್ಯಾಮ್ ಅವ್ರಿಗೇನಿತ್ತು ಅಂದರೆ ಮನೇಲಿ ನಾನಿದ್ದರೆ ನನಗೂ ದುಡ್ಡು ಹಾಕಬೇಕು ಅನ್ನೋದಿತ್ತು. ಸೊ ನಾನು ಹಾಸ್ಟ್ಲಿಗೆ ಹೋದರೆ ಅವ್ರಿಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಅನ್ನೋದು ಇದರಿಂದ ನನಗೆ ಅವರು ಹಾಸ್ಟ್ಲಿಗೆ ಕಳಿಸಿದ್ರು. 3 ಮಂತ್ಸ್ ಇಲ್ಲ 2 ಮಂತ್ಸಿಗೆ ಒಂದು ಸತಿ ಬಂದು ಭೇಟಿ ಆಗಿಬಿಟ್ಟು ಹೋಗ್ಬಿಡ್ತಾಯಿದ್ರು. ಸೊ ನಾವು ಇಯರಲ್ಲಿ ಒಂದು 2 ಮಂತ್ಸ್ ಅದೇ ರಜದಲ್ಲಿ ಮನೆಗೆ ಹೋಗ್ತಾಯಿದ್ವಿ, ಇಲ್ಲಾಂದರೆ ಮನೆಗೂ ಹೋಗ್ತಾ ಇರಲಿಲ್ಲ, ಅಲ್ಲೇ ಹಾಸ್ಟ್ಲಲ್ಲೇ ಇರ್ತಿದ್ವಿ.
ಹ್ಮ್ ಹ್ಮ್. ಕೊಡಗಿನಲ್ಲಾದ್ರೆ ಒಂದು ಕುಟುಂಬನೇ ಹಾಕಿ ಪ್ಲೇಯರ್ ಇದ್ದಾರೆ, ಫ್ಯಾಮಿಲಿ ಗೇಮ್ ಅಂತ ಆಡ್ತಾರೆ.
ಫ್ಯಾಮಿಲಿ ಎಸ್
ಗದಗದಲ್ಲಿ ಕೂಡ ನಿಮ್ಮ ಕುಟುಂಬನೂ ಕೂಡ ಹಾಕಿ ಒಂದು ಟೀಮೇ ಮಾಡ್ಬೋದು ಅಂತ ಹೇಳ್ತಾರೆ.
ಇದೆ.
ಹೇಗೆ ಸರ್, ಅದರ ಹಿನ್ನೆಲೆ ಏನು?
ಅಂದರೆ ಮ್ಯಾಮ್ ಅದೇ ಹೇಳಿದ್ನಲ್ಲ, ಒಬ್ರು ಸ್ಟಾರ್ಟ್ ಮಾಡಿದ್ರೆ ಅದರಿಂದ ತುಂಬ ಜನ ನಾವು ಫಾಲೋ ಮಾಡ್ತೀವಿ. ನಮ್ಮದೆಲ್ಲ ಬೇರೆ ಎಜುಕೇಷನ್ ಒಂದು ಇರಲಿಲ್ಲ ನಮಗೆ, ಫ್ಯಾಮ್ಲಿಲಿ ಯಾರಿಗೂ ಎಜುಕೇಷನ್ ಇರಲಿಲ್ಲ. ಹಾಕಿ ನಮ್ಮ ಅಣ್ಣ ಏನು ಅದೇ ಉಮೇಶ್ ಮುಟ್ಕರ್ ಏನು ಸ್ಟಾರ್ಟ್ ಮಾಡಿದ್ರಲ್ಲ, ಅವ್ರ ಹಿಂದೆ ನಾವು ಆಲ್ಮೋಸ್ಟ್ 2 ಜನ್ರೇಷನ್ ನಾವೆಲ್ಲ ಬರೀ ಹಾಕಿಲೇ ಇದ್ವಿ. ಪ್ರೆಸೆಂಟ್ ಕೂಡ ನಮ್ಮ ಅಣ್ಣನ ಮಗ ಆಯಿತು, ಇಲ್ಲ ನಮ್ಮ ತಂಗಿ ಆಯಿತು, ಅವ್ರ ಸುತ್ತಿಗೂ ಹಾಕಿ ಆಡ್ತಿದ್ದಾರೆ.
ಹ್ಮ್ ಹ್ಮ್.
ಸೊ ನಮ್ದು ಹೆಂಗೆ ಅಲ್ಲಿ ಕೊಡಗಲ್ಲಿ ಎಷ್ಟು ಇಂಪಾರ್ಟೆಂಟ್ ಕೊಡ್ತಾರಲ್ಲ ಹಾಕಿಗೆ, ಅದೇ ಥರ ನಾವು ನಮ್ಮ ಫ್ಯಾಮಿಲಿಯಲ್ಲೂ ಸುತ್ತಿಗೂ ಹಾಕಿಗೆ ಇಂಪಾರ್ಟೆಂಟ್ ಕೊಟ್ಬಿಟ್ಟು ಎಲ್ಲರೂ ಇಡೀ ನಮ್ಮದು 18 ಜನ ಆಗೋಷ್ಟು ಟೀಮ್ ಇದೆ ಮ್ಯಾಮ್ ನಮ್ಮ ಇಡೀ ಫ್ಯಾಮಿಲಿ.
ಹೆಸರು ಹೇಳ್ಬಿಡಿ.
ಸೀನಿಯರ್ಸ್ ಅಂದರೆ ಇವಾಗ ಇರೋದು ಉಮೇಶ್ ಮುಟ್ಕಾರು, ಅದಾದಮೇಲೆ ಅಲ್ಲಿ ಅನಿಲ್ ಮುಟ್ಕಾರು, ರವಿ ಮುಟ್ಕಾರು, ಮತ್ತು ನಾನು ಹರೀಶ್ ಮುಟ್ಕಾರು, ಅಭಿಷೇಕ್ ಮುಟ್ಕಾರು, ಆದಿತ್ಯ ಮುಟ್ಕಾರು, ಮತ್ತು ಆದಿತ್ಯ ವಿ ಮುಟ್ಕಾರು, ಆಮೇಲೆ ಅಭಿಷೇಕ್ ಮುಟ್ಕಾರು, ಅಭಿಷೇಕ್ ಆರ್ ಮುಟ್ಕಾರು, ಅಭಿಷೇಕ್ ಎಸ್ ಮುಟ್ಕಾರು, ಮತ್ತು ಇವಾಗ ಪ್ರೆಸೆಂಟು ನ್ಯಾಷನಲ್ಸ್ ಆಡ್ತಾ ಇದ್ದಾರೆ ಇವಾಗ ಜೂನಿಯರಲ್ಲಿ ಅಖಿಲ್ ಮುಟ್ಕಾರ್ ಅಂತ ಅವರು, ಇನ್ನೊಬ್ಬರು ಸಬ್ ಜೂನಿಯರಲ್ಲಿ ಇದ್ದಾರೆ ಆದಿತ್ಯ ಮುಟ್ಕಾರ್ ಅಂತ ಹೇಳ್ಬಿಟ್ಟು, ಮತ್ತು ಗೋಲ್ ಕೀಪರ್ ಬಂದ್ಬಿಟ್ಟು ದಿಲೀಪ್ ಮುಟ್ಕಾರ್ ಅಂತ ಇದ್ದಾರೆ. ಡಿಫೆಂಡರಲ್ಲಿ ರಾಜೇಶ್ ಅಂತ ಇದ್ದಾರೆ ಒಬ್ಬರು, ಅವರು ಮತ್ತು ಅವರು ಸೀನು ಮುಟ್ಕಾರ್ ಅಂತ ಒಬ್ರು ಇದ್ದಾರೆ ಮ್ಯಾಮ್. ಟೋಟಲ್ ಇಷ್ಟಿದ್ವಿ. ಲೇಡೀಸಲ್ಲಿ ಸಿಂಚನಾ ಮುಟ್ಕಾರು ಮತ್ತು ಬಿಂದುಶ್ರೀ ಮುಟ್ಕಾರ್ ಅಂತ ಸ್ಟಾರ್ಟ್ ಮಾಡಿದ್ದಾರೆ ಮ್ಯಾಮ್ ಇವಾಗ.
ಓ, ಇಡೀ ಮುಟ್ಗಾರ ಫ್ಯಾಮಿಲಿನೇ ಹಾಕಿ ಟೀಮ್ ಅಂತ ಒಂದು ಆಡಿಸಿದ್ರೆ ಇಡೀ ಮುಟ್ಗಾರ ಫ್ಯಾಮಿಲಿನೇ ಬಂದ್ಬಿಡುತ್ತೆ.
ಹಾಂ, ಟೀಮ್ ಎಂಟ್ರಿ ಕೊಡ್ಬೋದು ಮ್ಯಾಮ್ ನಾವು.
ನೀವು ಮೊದಲನೇದಾಗಿ 5th sub junior national hockey championship ನಲ್ಲಿ ಭಾಗವಹಿಸಿದ್ರಲ್ಲ, ದೆಹಲಿಯಲ್ಲಿ ನಡೆದಿದ್ದು, ಆ ಟೂರ್ನಿಯ ಕುರಿತಾಗಿ ಹೇಳಿ.
ಹಾಂ ma'am, yes ma'am, Delhi. Yes ma'am. Yes ma'am, ಅದು ಒಂದು ನನ್ನ ಸ್ಕೂಲ್ ಮಿಂಟ್ ಅದು ಆಡಿರೋದು. ಫಸ್ಟ್ ನ್ಯಾಷನಲ್ಸ್ ನನ್ನ ಫಿಫ್ತ್ ಸ್ಟ್ಯಾಂಡರ್ಡ್ ಇದ್ದಾಗ ಆಡಿರೋದು. ಅದ್ರ ಬಗ್ಗೆ ಹೇಳ್ಬೇಕಂದ್ರೆ ಅದರಲ್ಲಿ ನಾನು ಟಾಪ್ ಸೆಕೆಂಡ್ ಸ್ಕೋರರ್ ಏನೋ ಇದ್ದೆ ಮ್ಯಾಮ್ ಆವಾಗಲೇ ಫಿಫ್ತ್ ಸ್ಟ್ಯಾಂಡರ್ಡಲ್ಲೇ. ಆವಾಗಲೇ ನನಗೆ ನಮ್ಮ ಕೋಚ್ ಏನು ಹೇಳ್ತಿದ್ರು, ನೀನು ಮನೆಗೆ ಜಾಸ್ತಿ ಹೋಗಬೇಡ, ನಮ್ಮದು ಅದು ಚಿಕ್ಕವರಿದ್ದಾಗ ಗೊತ್ತಲ್ಲ ಮ್ಯಾಮ್ ಮನೆಗೆ ಹೋಗಬೇಕು ಅಂತ ಸರ್ ಹೇಳ್ತಿದ್ರು, ನೀನು ಪ್ರಾಕ್ಟೀಸ್ ಮಾಡು, ನಿನ್ಗೆ ಒಳ್ಳೆ ಭವಿಷ್ಯ ಇದೆ ಅಂದ್ಬಿಟ್ಟು ನಮ್ಮ ಶಿವಾನಂದ್ ಸರ್ ನಮ್ಮನ್ನ ಇಟ್ಕೊಬಿಟ್ಟು ಅಲ್ಲಿ ಸ್ಕೋರಿಂಗ್ ಎಲ್ಲ ಚೆನ್ನಾಗಿರೋದು ನೋಡಿ ಅಲ್ಲಿ ಕೋಚಸ್ ಜೊತೆಗೂ ನನಗೆ ಅಪ್ರಿಷಿಯೇಟ್ ಮಾಡಿ ನಮ್ಮ ಹಾಸ್ಟೆಲಿಗೆ ಬನ್ನಿ, ಸಾಯಿಗೆ ಬನ್ನಿ, DYES hostel department of youth ಸರ್ವಿಸಿಗೆ ಬನ್ನಿ, ಮತ್ತು ಪೊನ್ನಂಪೇಟೆ DYSS ಇದೆ ಮ್ಯಾಮ್, ಅಲ್ಲಿಯೂ ಕರೀತಾಯಿದ್ರು. ಆದರೆ ನಮ್ಮ ಸರ್ ಅವ್ರು ನಮಗೆ ಗುರು ಆಗಿದ್ದಕ್ಕಿಂತ ನಾನು ಅಲ್ಲೇ ಇದ್ದೆ.
ಮೊದಲಿಗೆ ನೀವು ಭಾಗವಹಿಸಿದಾಗ ಸ್ವಲ್ಪ ಅಂಜಿಕೆ ಇರುತ್ತೆ, ಕರ್ನಾಟಕ ಬಿಟ್ಟು ದೆಹಲಿಗೆ ಹೋಗಿದ್ರಿ, ಅಲ್ಲಿಯ ವಾತಾವರಣ ಬೇರೆ, ಭಾಷೆ ಬೇರೆ.
ಹಾಂ ಮ್ಯಾಮ್. ಎಸ್ ಮ್ಯಾಮ್, ಅದು ನನಗೆ ಹಿಂದಿ ಸ್ವಲ್ಪ ಸ್ವಲ್ಪ ಬರ್ತಾಯಿತ್ತು ಮ್ಯಾಮ್. ಇನ್ನೊಂದು ನಾನು ಸ್ಲಮ್ ಏರಿಯಾದಲ್ಲಿ ಬೆಳೆದಿದ್ದರಿಂದ ನಮಗೆ ಭಯ ಇರಲಿಲ್ಲ ಮ್ಯಾಮ್. ಯಾಕಂದರೆ ನಮ್ಮ ಸೀನಿಯರ್ ಜೊತೆ ನಾನು ಆಡ್ತಾಯಿದ್ದೆ.
ಹ್ಮ್
ನಾನು ಹಾಕಿ ಆಡ್ತಿದ್ದಿದ್ದು ನಮ್ಮ ಸೀನಿಯರ್ ಜೊತೆ. ಸೊ ನನಗೆ ಭಯ ಅನ್ನೋದು ಅವ್ರು ನಮಗೆ ಹೇಳ್ಕೊಡ್ತಾಯಿದ್ರು, ಹೆಂಗೆ ಆಡಬೇಕು, ಏನು, ಯಾವ ಕಡೆ ಹೋದರೆ ಏಟಾಗುತ್ತೆ, ಯಾವ ಕಡೆ ಹೋಗದಿದ್ರೆ ಏಟಾಗಲ್ಲ ಅನ್ನೋದು ಹೇಳ್ಕೊಡ್ತಾಯಿದ್ರು. ಸೊ ನಮ್ಗೆ ಅಷ್ಟೇನು ಭಯ ಇರಲಿಲ್ಲ.
ಹ್ಮ್ ಹ್ಮ್
ಭಯ ಅಂದರೆ ಅದೇ ನಮ್ಕಿನ್ನ ದೊಡ್ಡವ್ರ ಜೊತೆ ಆಡಬೇಕು, ಅಲ್ಲಿಗೆ ಹೋಗ್ತಾ ಇದೀವಲ್ಲ ಅನ್ನೋದೊಂದೇ ಖುಷಿ ಇತ್ತು ಮ್ಯಾಮ್. ಡೆಲ್ಲಿ ಬೇರೆ, ತುಂಬ ಖುಷಿ ಇತ್ತು ಮ್ಯಾಮ್.
ಹ್ಮ್ ಹ್ಮ್ ಅಲ್ಲಿ ರಿಸಲ್ಟ್ ಏನು ಸರ್ ಸ್ಪರ್ಧೆಯಲ್ಲಿ?
ನಾವು ಫೋರ್ತ್ ಪ್ಲೇಸ್ ಮ್ಯಾಮ್. ನಾವು ಅದೇ ಫಸ್ಟ್ ಅನಿಸುತ್ತೆ ನಮ್ಮ ಇಡೀ ನಮ್ಮದು ಸ್ಕೂಲ್ ಮೀಟಲ್ಲಿ. ನಮ್ಮದು ಟೀಮು ಚೆನ್ನಾಗಿತ್ತು ಮ್ಯಾಮ್. ಪೊನ್ನಂಪೇಟೆಯಿಂದ ಮತ್ತು ರಾಯಚೂರಿಂದ ಎಲ್ಲ ಮಿಕ್ಸ್ ಆಗಿಬಿಟ್ಟು ಹೋಗಿದ್ದು ಸ್ಟೇಟ್ ಟೀಮ್ ನಮ್ಮದು ಕರ್ನಾಟಕದಿಂದ ರಿಪ್ರೆಸೆಂಟ್ ಮಾಡಿರೋದು. ನಾವು ಫೋರ್ತ್ ಪ್ಲೇಸ್ ಮಾಡಿದ್ವಿ ಮ್ಯಾಮ್. ಸೆಮಿಫೈನಲ್ಸಲ್ಲಿ ಸ್ಟೋಕಲ್ಲಿ ನಾವು ಸೋತ್ವಿ ಮ್ಯಾಮ್.
ಅದು ನಿಮ್ಮ ಮೊದಲನೇ ಅನುಭವ.
ಮೊದಲನೇ, yes ma'am, fifth standard first national.
ಒಂದು 10 ವರ್ಷ ಇರ್ಬೋದಾ? ಹ್ಮ್ ಹ್ಮ್ ಆಮೇಲೆ ನೀವು ಆಲ್ ಇಂಡಿಯಾ ಯೂನಿವರ್ಸಿಟಿ ಗೇಮ್ಸ್ನಲ್ಲೂ ಕೂಡ ಬೆಳ್ಳಿ ಮತ್ತು ಕಂಚಿನ ಪದಕವನ್ನ ಪಡೆದಿದ್ದೀರಿ ಅಂತ ಕೇಳ್ಪಟ್ಟೆ. ಆ ಅನುಭವ ಹೇಗಿತ್ತು ಸರ್?
ಅದು ಒಂದು ನಮ್ಮ ಸೀನಿಯರ್ಸ್ ನನಗೆ ನಂದು PU ಮುಗೀತಿದ್ದಂಗೆ ಸೀನಿಯರ್ಸ್ ಎಲ್ಲ ಸೇರಿಬಿಟ್ಟು ನಮ್ಮ ರಾಯಿಲ್ ಅಂತ ಇದ್ದಾರೆ ಮ್ಯಾಮ್, ರಾಯಿಲು, ಮಣಿಕಂಠ, ಬೆಜ್ವಾಡು, ಆಭರಣ ಸುದೇವು ಮತ್ತು ಮಾಚಯ್ಯ ಅಂತ ಅವ್ರು ನನಗೆ ರೆಕಮೆಂಡ್ ಮಾಡಿದ್ದು, ನೀನು ಬೇರೆ ಯೂನಿವರ್ಸಿಟಿಗೆ ಹೋದರೆ ಆಡೋಕ್ಕಾಗಲ್ಲ, ಬರೀ ನೀನು ಆಡ್ಬಿಟ್ಟು ರೀಪ್ರೆಸೆಂಟ್ ಮಾಡ್ಬೋದು ಅಷ್ಟೇ, ಪಾರ್ಟಿಸಿಪೇಷನ್ ಮಾಡ್ಬೋದು, ಇಲ್ಲಿ ಬಂದು ಜಾಯ್ನ್ ಆಗು ಅಲಮೀನ್ ಕಾಲೇಜ್ಗೆ, ನಾವು ಎಲ್ಲ ಸೇರಿ ಒಂದು ಟೀಮ್ ಸಾಯಿ ಟೀಮ್ ಮಾಡಿಬಿಟ್ಟು ಆಲ್ ಇಂಡಿಯಾ ಯೂನಿವರ್ಸಿಟಿಲಿ ಮೆಡಲ್ ಮಾಡೋಣ ಅಂತ ಹೇಳಿ ಅವ್ರು ನನಗೆ ರೆಕಮೆಂಡ್ ಮಾಡಿ ಅಲ್ಲೇ ಅಡ್ಮಿಷನ್, ಫ್ರೀ ಅಡ್ಮಿಷನ್ ಕೊಡಿಸಿದ್ರು ಮ್ಯಾಮ್. ಸೊ ಅಲ್ಲಿಗೆ ಹೋಗಿದ್ಮೇಲೆ ನಮ್ಮ ಸೀನಿಯರ್ಸ್ ಮ್ಯಾಮ್ ಅವ್ರ ಜೊತೆ ನಾನು 2-3 ಇಯರ್ಸಿಂದ ಪ್ರಾಕ್ಟೀಸು. ಸೊ ಅವರಿಂದ ನನಗೆ ಹೆವಿ ಸಪೋರ್ಟ್ ಸಿಕ್ಕಿದ್ದಕ್ಕೆ ನನಗೆ ಅದು ನಾನು ಟಾಪ್ ಸ್ಕೋರರ್ ಆಗಿ ಫಸ್ಟ್, ಸೆಕೆಂಡ್, ಥರ್ಡಲ್ಲೂ ನಾನು ಟಾಪ್ ಸ್ಕೋರರ್ ಆಗೇ ಬಂದಿದ್ದೀನಿ ಮ್ಯಾಮ್. 3 ಇಯರ್ಸ್ ಕಂಟಿನ್ಯೂಸ್ ನಾನೇ ಆಲ್ ಇಂಡಿಯಾ ಯೂನಿವರ್ಸಿಟಿಲಿ ಟಾಪ್ ಸ್ಕೋರರ್ ಆಗಿ ಬಂದೀನಿ.
ಹ್ಮ್ ಹ್ಮ್
ಅದಾದಮೇಲೆ ಫಸ್ಟ್ ಖೇಲೋ ಇಂಡಿಯಾ ಯೂನಿವರ್ಸಿಟಿಲೂ ನಾನು ಟಾಪ್ ಸ್ಕೋರರು, ಸೆಕೆಂಡ್ ಖೇಲೋ ಇಂಡಿಯಾ ಯೂನಿವರ್ಸಿಟಿಲೂ ಟಾಪ್ ಸ್ಕೋರರ್, ಇಲ್ಲೇ ಬೆಂಗಳೂರಲ್ಲಿ ನಡೀತಲ್ಲ ಮ್ಯಾಮ್ 2022 ಅಲ್ಲಿ, ಅದರಲ್ಲೂ ಆಗಿರೋದು.
ಹ್ಮ್ ಟಾಪ್ ಸ್ಕೋರರ್ ಆಗೇ ಇದ್ದೀರಲ್ಲ, ಈ ಯಶಸ್ಸು ಹೇಗೆ ಅಂದ್ರೆ ಈಗ ಒಂದು ಟೀಮಲ್ಲಿ ನಿಮ್ಗೆ ಅವಕಾಶ ಸಿಕ್ಕಾಗ ಅದನ್ನ ಸದುಪಯೋಗ ಪಡಿಸ್ಕೊಂಡು ಗೋಲ್ ಮಾಡ್ತೀರಾ, ಅದು ಹೇಗೆ ನಿಮ್ಗೆ ಬಂತು ಅಂತ?
ಮ್ಯಾಮ್.
ಇದರಲ್ಲಿ ಕೋಚ್ ಅಥವಾ ನಿಮ್ಮ ಪರಿಶ್ರಮ?
ಅಂದರೆ ಹಾಂ, ಕೋಚ್ದು ತುಂಬ ಇದೆ ಮ್ಯಾಮ್. ಶಿವಾನಂದ್ ಸರ್ ಅಂತ ಅವರು ಡಿ ಟಚ್ ಆಗ್ತಿದ್ದಂಗೆ ಹೊಡಿ ಅನ್ನೋದೇ ಒಂದು ಹೇಳ್ಕೊಟ್ಟಿದ್ದಾರೆ ನಮಗೆ. ಸೊ ನಮ್ಗೆ ಅವ್ರು ಹೆಂಗೆ ಪ್ರಾಕ್ಟೀಸ್ ಮಾಡ್ತಾಯಿದ್ದಾರೆ ಅಂದರೆ, ಡಿ ಅಂದರೆ ಆಫ್ ರೌಂಡ್ ಆಗಿರುತ್ತೆ. ಸೊ ನಮ್ಗೆ ಅವರು ಚೈಲ್ಡ್ಹುಡ್ಡಿಂದ ಏನು ಹೇಳ್ಕೊಟ್ಟಿದೆ ಅಂದರೆ, ನೀನು ಎಲ್ಲಿರ್ತೀಯ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಎಲ್ಲಿ ಹೊಡಿತೀಯ ಅನ್ನೋದು ಇಂಪಾರ್ಟೆಂಟ್ ಮ್ಯಾಮ್ ನಮಗೆ.
ಹ್ಮ್ ಹ್ಮ್
ಸೊ ನಾವು ಎಲ್ಲೇ ನಿಂತು ಹೊಡೆದ್ರೂ ಒಳಗಡೆ ಹೋಗುತ್ತೆ ಅನ್ನೋದು, ನೀನು ಕಣ್ಣು ಮುಚ್ಕೊಂಡು ಹೊಡೆದ್ರೂ ಹೋಗುತ್ತೆ ಅನ್ನೋದು, ಆ ಥರ ಪ್ರಾಕ್ಟೀಸ್ ಮಾಡಿದ್ದರಿಂದ ಅದು ನನಗೆ ತುಂಬ ಹೆಲ್ಪ್ ಆಗುತ್ತೆ ಮ್ಯಾಮ್. ಇಲ್ಲಿ ಬಂದಮೇಲೆ ಅಷ್ಟು ನಮ್ಮದು DYSS coach Vijayakrishna sir ಇದ್ದಾರಲ್ಲ, ಅವರು ತುಂಬ ಸಪೋರ್ಟ್ ಮಾಡಿ ಆಡಿಸಿದ್ದಾರೆ ಮ್ಯಾಮ್.
ಹ್ಮ್
ನಮ್ಮ ಪ್ರಾಕ್ಟೀಸಿಗೆ 3 ಟೈಮ್ಸ್ ಡೇಗೆ ಮಾಡಿಸಿ ತುಂಬ ಅನುಕೂಲ ಮಾಡಿಕೊಟ್ಟಿದ್ದಾರೆ ಮ್ಯಾಮ್.
ಹ್ಮ್ ಹ್ಮ್ ಹರೀಶ್ ಅವರೇ, ನೀವು ಹಲವು ಬಾರಿ ಹಾಕಿ ಇಂಡಿಯಾ ಜೂನಿಯರ್ಸು ಆಡಿದ್ದೀರಾ, ಸೀನಿಯರ್ಸು ಆಡಿದ್ದೀರಾ. ಈ ಟೂರ್ನಿ ಭಾರತದ ಬೇರೆ ಬೇರೆ ಭಾಗಗಳಲ್ಲಿ ನಡೀತಾ ಇರ್ತದೆ.
ಹಾಗೆ
ಅಲ್ಲಿನ ಹಾಕಿ ಪ್ಲೇಯರ್ಸಿಗೂ ನಮ್ಮ ಕರ್ನಾಟಕದ ಹಾಕಿ ಪ್ಲೇಯರ್ಸಿಗೂ ಏನು ಗುಣಮಟ್ಟದಲ್ಲಿ ವ್ಯತ್ಯಾಸ ಕಾಣಬಹುದು? ಹಾಗೆ ಸೌಲಭ್ಯದ ಕುರಿತಾಗಿ ಹೇಳಿ, ಅಲ್ಲಿ ಹೇಗಿದೆ ಹಾಕಿ ಪ್ಲೇಯರ್ಸಿಗೆ ಸೌಲಭ್ಯ, ನಮ್ಮ ಕರ್ನಾಟಕದಲ್ಲಿ ಹೇಗಿದೆ?
ಫೆಸಿಲಿಟಿ ಅಂತ ನೋಡಿದ್ರೆ ಬೆಂಗಳೂರಲ್ಲಿ ಸಿಗೋಷ್ಟು ಫೆಸಿಲಿಟಿ ಬೇರೆ ಎಲ್ಲೂ ಸಿಗಲ್ಲ ಮ್ಯಾಮ್. ನಾನು ನೋಡಿದ್ರ ಪ್ರಕಾರ ಸಾಯಿಲಿ ಮತ್ತು DYES ಎರಡೂ sports ಡಿಪಾರ್ಟ್ಮೆಂಟಲ್ಲಿ ಹೈಯೆಸ್ಟ್ ಸಪೋರ್ಟ್ ಹಾಕಿಲಿ ಸಿಗೋದಂದರೆ ಇಲ್ಲೇ.
ಹ್ಮ್
ಮತ್ತು ಬೇರೆ ಸ್ಟೇಟಿಗೆ ನಾವು ಹೋದಾಗ ನೋಡಿದ್ವಿ ಮ್ಯಾಮ್, ನಮಗೆ ನ್ಯಾಷನಲ್ಸ್ ಆಡೋಕೆ ಹೋದಾಗ, ಅಂದರೆ ಸ್ಕೂಲ್ ನ್ಯಾಷನಲ್ಸ್ ಎಲ್ಲ ಆಡೋಕೆ ಹೋದಾಗ ಒಂದೊಂದು ಸ್ಕೂಲಲ್ಲಿ ನಮಗೆ ಸ್ಟೇ ಮಾಡೋಕೆ ಕೊಡ್ತಾಯಿದ್ರು. ಇಲ್ಲಿ ಬಂದರೆ ಬೆಂಗಳೂರಿಗೆ ಬಂದರೆ ಆ ಥರ ಮಾಡ್ಕೊಡಲ್ಲ, ಅವ್ರಿಗಂತಾನೆ ಒಂದು ಅಟ್ಲೀಸ್ಟ್ 2 ಸ್ಟಾರಲ್ಲಿ ಇಲ್ಲ 1 ಸ್ಟಾರ್ ಅಟ್ಲೀಸ್ಟ್ ಒಂದು ಹೋಟೆಲಲ್ಲಿ ರೂಮ್ ಮಾಡಿಕೊಡ್ತಾರೆ. ಹಾಗಾಗಿ ಇಲ್ಲಿ ಫೆಸಿಲಿಟಿ ಕಿಟ್ ಚೆನ್ನಾಗಿ ಸಿಗುತ್ತೆ ಮ್ಯಾಮ್. ನಾವು ನ್ಯಾಷನಲ್ಸ್ಗೆ ಹೋಗ್ತಾರೆ. ಒಂದೇ ಒಂದು ಪ್ರಾಬ್ಲಮ್ ಅಂದರೆ ನಮ್ಮದು ರಿಸರ್ವೇಷನ್ಸ್ ಕನ್ಫರ್ಮ್ ಇರಲ್ಲ, ಬಿಟ್ಟರೆ ಎಲ್ಲನೂ ಸೌಲಭ್ಯ ಸಖತ್ತು.
ಹ್ಮ್
ಸ್ಟೇಟ್ ಗೌರ್ಮೆಂಟ್ದವರು ಒಳ್ಳೆ ಸಪೋರ್ಟ್ ಮಾಡ್ತಾರೆ ಮ್ಯಾಮ್ sports ಗೆ.
ಹ್ಮ್ ಹ್ಮ್ ಪ್ಲೇಯರ್ಸ್ ಹೇಗೆ ಸರ್, ಟ್ರೈನಿಂಗ್ ಆಗಿರ್ಬೋದು?
ಮ್ಯಾಮ್ ನಮ್ಗೆ bengaluru ಟ್ರೈನಿಂಗ್ಗೆ ಏನಕ್ಕೆ ಇಂಪಾರ್ಟೆಂಟ್ ಅಂದರೆ, ಇಲ್ಲಿ ಇಂಟರ್ನ್ಯಾಷನಲ್ಸ್ ಕೋಚಿಂಗ್ ಸೆಂಟರ್ ಇದೆಯಲ್ಲ ma'am, hockey Indian team train ಮಾಡೋದೇ ಬೆಂಗಳೂರಲ್ಲಿ. ಸೊ ಹಂಗಾಗಿ ನಮ್ಗೆ ಇಲ್ಲಿರೋರಿಗೆ ಅವ್ರನ್ನ ನೋಡ್ತಿದ್ದಂಗೆ ಸ್ವಲ್ಪ ಹುಮ್ಮಸ್ ಬಂದು, ನಮ್ಮ ಸ್ಟೇಟಿಂದ ಒಲಿಂಪಿಕ್ ಆಡಿದವರು ಎಸ್ ಸುಲೇನ ಅಣ್ಣ ಆಯಿತು, ಮತ್ತು ವಿನಯ್ ಅಣ್ಣ, ಮತ್ತು ವಿಕ್ರಮಣ್ಣ, ರಘುನಾಥ್ ಅವರೆಲ್ಲ ಬಂದು ನಮ್ಮ ಜೊತೆ ಪ್ರಾಕ್ಟೀಸ್ ಮಾಡೋದ್ರಿಂದ ಅನುಭವ ಜಾಸ್ತಿ ಆಗುತ್ತೆ. ಸೊ ಹಂಗಾಗಿ ನಮ್ಮ ಕರ್ನಾಟಕದಿಂದ ಒಳ್ಳೆ ಒಳ್ಳೆ ಪ್ಲೇಯರ್ಸ್ ಬರೋಕ್ಕೆ ಚಾನ್ಸಸ್ ಸಿಗುತ್ತೆ.
ಸರ್, ಈಗ
ಬೇರೆ ಸ್ಟೇಟಿಂದ ಆದರೆ ಅವ್ರಿಗೆ ಒಂದೊಂದು ಕಡೆ ಒಳ್ಳೆ ಪ್ರಾಕ್ಟೀಸ್ ಸಿಗುತ್ತೆ, ಒಂದೊಂದು ಕಡೆ ಸಿಗಲ್ಲ ಅವ್ರಿಗೆ. ಆದರೆ ಅಲ್ಲಿ ಹಾಸ್ಟೆಲ್ಗಳೆಲ್ಲ ಇದೆ ಮ್ಯಾಮ್. ಚಂಡೀಗಢ, ಪಂಜಾಬಲ್ಲಿ ಚೆನ್ನಾಗಿದೆ, ಹರಿಯಾಣ, ಒಡಿಶಾ ಅಂತ ಇವಾಗಂತೂ ಅವರು ಇದೆ, ಅವರೇ ರೆಸ್ಪಾನ್ಸ್ ಇರೋದು ಚೆನ್ನಾಗಿದೆ ಮ್ಯಾಮ್.
ಒಡಿಸ್ಸಾ ಅಂತೂ ಹಾಕಿ ಇದೆ.
ಆ ಕಡೆನೂ ಇಂಪ್ರೂವ್ ಆಗ್ತಾ ಇದೆ ನಮ್ಮ ಥರ. ಇಲ್ಲಿ ತುಂಬ ಅಂದರೆ ಪ್ರಾಕ್ಟೀಸ್ ಇಲ್ಲೇ ಇದ್ದು ಪ್ರಾಕ್ಟೀಸ್ ಮಾಡಿದ್ರೆ ತುಂಬ ಅಂದರೆ ತುಂಬ ಲಾಭ ಇದೆ ma'am.
Khelo India university game ಅಂತೂ ಉದಯೋನ್ಮುಖ ಕ್ರೀಡಾಪಟುಗಳಿಗೆ ಅದ್ಭುತ ವೇದಿಕೆ ಅಂತ ಹೇಳ್ಬೋದು.
ಎಸ್, ಇದಕ್ಕೆ
ನೀವು ಕೂಡ ಒಂದೆರಡು ಬಾರಿ ಖೇಲೋ ಇಂಡಿಯಾ ಕೂಟದಲ್ಲಿ ಭಾಗವಹಿಸಿದ್ರಿ, ಬಂಗಾರದ ಪದಕವನ್ನು ಕೂಡ ಪಡೆದಿದ್ದೀರಿ.
ಎಸ್ ಗೋಲ್ಡ್ ಮೆಡಲಿಸ್ಟ್ ಚಿನ್ನ
ಈ ಖೇಲೋ ಇಂಡಿಯಾ ಕ್ರೀಡಾಕೂಟ ಕ್ರೀಡಾಪಟುಗಳ ಬೆಳವಣಿಗೆಗೆ ಹೇಗೆ ಸಹಾಯಕಾರಿಯಾಗಬಹುದು?
ಮ್ಯಾಮ್. ನಂದು ಖೇಲೋ ಇಂಡಿಯಾ ಇನ್ನೂ ಸ್ಟಾರ್ಟ್ ಆಗಿದ್ದಿಲ್ಲ ಅನ್ಸುತ್ತೆ. ಲಾಕ್ಡೌನ್ ಆದಿದ್ದಾಗ ನಮ್ಮ ಮನೆಗೆ ಹೋಗು, ನಂದು ಇಂಟರ್ನ್ಯಾಷನಲ್ ಆಡಿದಿದ್ರೂ ನನ್ನ ಪರಿಸ್ಥಿತಿ ಸ್ವಲ್ಪ ಗಂಭೀರ ಆಯಿತು. ಮನೆ ಇರಲಿಲ್ಲ, ನೀರೆಲ್ಲ ಬಂದು ಮನೆಯೆಲ್ಲ ಹಾಳಾಗೋಯ್ತು, ಮನೆ ಬಿದ್ದೋಗಿತ್ತು. ಸೊ ಅದಾದಮೇಲೆ ನಾನು ಅದೇ ಯೋಚನೆ ಮಾಡಿದೆ, ಮನೆ ಹತ್ರನೇ ವ್ಯವಸಾಯ ಅಟ್ಲೀಸ್ಟ್ ಏನಾದರೂ ಒಂದು ಕೆಲಸ ಮಾಡ್ಕೊಂಡಿರೋಣ ಅಂತ. ಆವಾಗ ನಮ್ಮ ಸೀನಿಯರ್ಸ್ ಎಲ್ಲ ಬೇಡ ಬಂದುಬಿಟ್ಟು ನೀನು ಪ್ರಾಕ್ಟೀಸ್ ಮಾಡು ಅಂತ bengaluru ಕರೆದಾಗ ಫಸ್ಟ್ ಖೇಲೋ ಇಂಡಿಯಾನೇ ನನಗೆ ತುಂಬ ಸ್ಫೂರ್ತಿಯಾಗಿ ಅದರಲ್ಲಿ ನಾನು ಪಾರ್ಟಿಸಿಪೇಷನ್ ಮಾಡಿದ್ದಕ್ಕೆ ನಾನು ಕಮ್ಬ್ಯಾಕ್ ಆಗೋಕ್ಕೆ ಒಳ್ಳೆ ನನಗೆ ವೇದಿಕೆ ಮ್ಯಾಮ್.
ವೇದಿಕೆ ಸಿಕ್ತು.
ಅದು ಸೆಕೆಂಡ್ ನನ್ಗೆ ಅಂದರೆ ಒಂದು ಚಾನ್ಸ್ ಇರುತ್ತಲ್ಲ ಮ್ಯಾಮ್ ಲೈಫಲ್ಲಿ, ಆ ಥರ ಚಾನ್ಸ್ ಸಿಕ್ಕಿದ್ದೆ ನನಗೆ ಖೇಲೋ ಇಂಡಿಯಾ ಮತ್ತು ಆಲ್ ಇಂಡಿಯಾ ಯೂನಿವರ್ಸಿಟಿ ಮ್ಯಾಮ್. ಅದರಿಂದ ನನಗೆ ತುಂಬ ಸ್ಫೂರ್ತಿಯಾಗಿ ನೋಡಿ, ನಾನು ಇವಾಗ ಒಂದು ಜಾಬಲ್ಲಿ ಇದ್ದೀನಿ ಅಂದರೆ ಸೆಂಟ್ರಲ್ ಗೌರ್ಮೆಂಟಲ್ಲಿ ಅದರಿಂದನೇ ಮ್ಯಾಮ್ ಕಮ್ ಬ್ಯಾಕ್ ಆಗೋಕ್ಕೆ ತುಂಬ ನಾನು ಅಂದರೆ ಆ ಫ್ಯಾಮಿಲಿಗೋಸ್ಕರ ನಾನು ತುಂಬ ಕುಗ್ಗೋಗಿದೆ.
ಹ್ಮ್ ಹ್ಮ್ ಹ್ಮ್
ಯಾವಾಗ ಅದು ಆಡಿದ್ಮೇಲೆ ಎಲ್ಲರೂ ಫೋನ್ ಮಾಡಿಬಿಟ್ಟು ಸಪೋರ್ಟ್ ಮಾಡಿದ್ರು. ನಾನು ಅವಾಗಲೂ all India radio maybe interview ಕೊಟ್ಟಿದ್ದೀನಿ ಅನಿಸುತ್ತೆ, ಅಲ್ಲೇ ಬಂದಿದ್ದರು, ಅಲ್ಲಿ ಕೊಟ್ಟಿದ್ದೀನಿ ಅನಿಸುತ್ತೆ. ನಾನು ಟಾಪ್ ಸ್ಕೋರ್ ಸೆಮಿಫೈನಲ್ ಎಲ್ಲೇನೋ ಕೊಟ್ಟಿದ್ದೀನಿ. Yes
ಸೆಮಿಫೈನಲಲ್ಲಿ ಹಾಕಿ ಪಟು ಇರ್ತಾರೆ ಒಂದು ಹಳ್ಳಿಯಲ್ಲಿ, ಶಾಲಾ ಮಟ್ಟದಲ್ಲಿ ಆಡ್ತಾ ಇರ್ತಾರೆ.
yes ma'am.
ಅವರಿಗೆ ಒಲಿಂಪಿಕ್ಸ್ ಲೆವೆಲ್ವರೆಗೂ ಹೋಗ್ಬೇಕು ಅನ್ನೋ ಒಂದು ಆಸೆ ಇರುತ್ತೆ. ಯಾವ ರೀತಿ ಮೇಲ್ ಬರ್ಬೋದು ಅವರು?
Ma'am ಡಿಸ್ಟಿಕಲ್ಲಿ ಅಂದರೆ ನನ್ನ ಗ್ರಾಮೀಣ ಇದರಿಂದ ಬಂದಿರೋದಾಗಿ ಫಸ್ಟು ಅವರು ಕೋಚಿಂಗ್ ಮಾಡ್ತಿರ್ತಾರಲ್ಲ, ಅಲ್ಲಿಂದ ಅವ್ರು ಫಸ್ಟು ಹೋಗಬೇಕಾಗಿದ್ದು ಒಂದು ಯಾವ್ದಾದ್ರು sports ಹಾಸ್ಟೆಲಿಗೆ ಮ್ಯಾಮ್. ಎಲ್ಲಿ ಸ್ಪೋರ್ಟ್ಸಿಗೆ ಹಾಕಿಗೆ ಎಲ್ಲಿ ಇದಿರುತ್ತಲ್ಲ ಸೀನಿಯರ್ಸಿಗೆ.
ಅಲ್ಲ ಸರ್, ಈಗ ಅದಕ್ಕೆ ಹೋಗ್ಬೇಕಾದ್ರೂ ಆಯ್ಕೆ ಇರುತ್ತೆ ಅನ್ಕೋತೀನಿ ನಾನು.
ಎಸ್ ಮ್ಯಾಮ್ ಅದೇ ಅವರು ಪ್ರಾಕ್ಟೀಸ್ ಮಾಡ್ತಾ ಇರ್ತಾರಲ್ಲ, ಕೋಚ್ ಜೊತೆ ಅವ್ರು ಕಾಂಟ್ಯಾಕ್ಟ್ ಮಾಡಿದ್ರೆ ಇಯರ್ಲಿ ಡಿಸ್ಟಿಕ್ ವೈಸ್ ತಾಲೂಕು ಮಟ್ಟದಲ್ಲೆಲ್ಲ ಸೆಲೆಕ್ಷನ್ ಇರುತ್ತೆ ಮ್ಯಾಮ್. ಇಯರ್ಲಿ ಮೇ ಬಿ ಜೂನಲ್ಲಿ ಇರುತ್ತೆ ರಜದಲ್ಲಿ. ಸೊ ಅವ್ರು ಅಲ್ಲಿ ಸೆಲೆಕ್ಟ್ ಆಗಿಬಿಟ್ರೆ ಒಳ್ಳೆ ಪರ್ಫಾರ್ಮೆನ್ಸು, ಹೈಟು ಎಲ್ಲ ಚೆಕ್ ಮಾಡ್ತಾರೆ. ಅಲ್ಲಿಂದ ಡಿಪಾರ್ಟ್ಮೆಂಟ್ ಆಫ್ ಯೂತ್ ಸರ್ವಿಸ್ಗೆ ಹೋಗ್ಬೋದು, DYES ಹಾಸ್ಟೆಲಿಗೆ. ಅಲ್ಲಿಂದ ಪುನಃ ಅವರು ಸ್ಟೇಟ್ ಟೀಮ್ಗೆ ಆಡೋಕ್ಕೆ ತುಂಬ ಅನುಕೂಲ ಆಗುತ್ತೆ ಮ್ಯಾಮ್. ಸ್ಟೇಟ್ ಟೀಮ್ ಅಂದರೆ ಹಾಕಿ ಕರ್ನಾಟಕ ಟೀಮಿಗೆ ಆಡೋಕ್ಕೆ ತುಂಬ ಅನುಕೂಲವಾಗಿದೆ.
ನೀವು ಗುಜರಾತದಲ್ಲಿ ನಡೆದ 37ನೇ ನ್ಯಾಷನಲ್ ಗೇಮ್ಸ್ ಇದೆಯಲ್ಲ, ಅದರಲ್ಲೂ ಕೂಡ ಭಾಗವಹಿಸಿ ಸ್ವರ್ಣ ಪದಕವನ್ನ ಪಡೆದಿದ್ದೀರಿ.
National game top.
ಹಾಕಿ ಅಂತಂದ್ರೆ team game.
Yes ma'am.
ಆ ಟೀಮ್ನಲ್ಲಿ ನಿಮ್ಮ ಪಾತ್ರ ಏನು ಅಂದ್ರೆ ಗೋಲ್ ಕೀಪರ್, defender, ಸ್ಟ್ರೈಕರ್ ಅಂತ.
Attacker striker ಅಂತ. ಎಸ್
ಆ ಪಾತ್ರ ಗಳಿಸಿಕೊಳ್ಳುವಲ್ಲಿ ನಿಮ್ಮ ಪರಿಶ್ರಮ ಹೇಗಿತ್ತು?
ಮ್ಯಾಮ್, ಸೀನಿಯರ್ಸು ನ್ಯಾಷನಲ್ ಗೇಮ್ಸಲ್ಲಿ ಆದರೆ ಎಲ್ಲ ಸೀನಿಯರ್ಸ್ ಬಂದಿರ್ತಾರೆ, ಯಾಕೆಂದರೆ ಅದನ್ನು 4 ಇಯರ್ಸ್ಗೆ ಒಂದು ಸತಿ ಆಗೋದಲ್ಲ ಮ್ಯಾಮ್.
ಹ್ಮ್
ಹಂಗಾಗಿ ನನಗೆ ಚಾನ್ಸ್ ಸಿಗುತ್ತೋ ಇಲ್ಲ ಅನ್ನೋದು ತುಂಬ ಇದಿತ್ತು. ನಾನು ನ್ಯಾಷನಲ್ಸಲ್ಲಿ ಆಡಿದ್ದೀನಿ, ನ್ಯಾಷನಲ್ ಗೇಮ್ಸ್ ಆಡಬೇಕು, ಅದು ಫಸ್ಟ್ ನ್ಯಾಷನಲ್ ಗೇಮ್ಸು, ಅದು ಆಡಬೇಕಂತ ತುಂಬ ಆಸೆ ಇತ್ತು. ನಮ್ಮ ಸೀನಿಯರ್ಸ್ SV Sunil ಅವರು ಕ್ಯಾಪ್ಟನ್ ಆಗಿದ್ದರು ಅದಕ್ಕೆ. ಸೊ ಅವರು ಮತ್ತು ನಿಖಿನ್ ತಿಮ್ಮಯ್ಯ ಮತ್ತು ಕೋಚ್ ಬಂದು VS Vinay ಅಂತ ಅವರು ಆಗಿದ್ದರು. ನಾವು ಅಂದ್ಕೊಂಡ್ವಿ ಚಾನ್ಸ್ ಸಿಗೋದು ತುಂಬ ಕಷ್ಟ, ಯಾಕಂದರೆ ಸೀನಿಯರ್ಸ್ ಫಸ್ಟ್ ಪ್ರಿಫರೆನ್ಸ್ ಅವ್ರಿಗೆ ಕೊಡ್ತಾರಂತೆ.
ಹೌದು.
ಆದರೆ ಇವರು ಸುನಿಲ್ ಅಣ್ಣ ಇವರೆಲ್ಲ ನಮ್ಮ ಸೀನಿಯರ್ಸಿಗೆ ಗೊತ್ತು ಇವನು ಚೆನ್ನಾಗಿ ಆಡ್ತಾನೆ, ಸ್ಟ್ರೈಕರ್ ಕೊಡೋಣ ಅಂತ. ನನಗೆ ಇತ್ತು ಮ್ಯಾಮ್. ಅಂದರೆ ನಮ್ಮ ಅಣ್ಣನೂ ಹೇಳ್ತಾಯಿದ್ರು ಸಿಗ್ಬೋದು, ನೀನು ಚೆನ್ನಾಗಿ ಆಡ್ತಾ ಇದೆಯಾ. ಪ್ರಾಕ್ಟೀಸಲ್ಲೂ ನಾನು ಮ್ಯಾಚಸ್ ಆಡಿದಾಗ ಅಂದರೆ ಟೀಮ್ದು ಕ್ಯಾಂಪ್ ನಡೆಯುತ್ತೆ 1 ಮಂತ್ ಮುಂಚೆನೆ. ಸೊ ಅವಾಗ ಅವ್ರು ನಮ್ಮನ್ನ ಕರ್ಕೊಬಿಟ್ಟು ಮ್ಯಾಚ್ ಟೀಮ್ ಮಾಡ್ತಾರೆ, ಶಾರ್ಟ್ ಲಿಸ್ಟ್ ಮಾಡ್ತಾರೆ ಮ್ಯಾಮ್. ನಾವು 33 ಇದ್ದಿದ್ದು 22 ಮಾಡಿದ್ರು ನಮ್ಮನ್ನ. ಸೊ ನನಗೆ ಅವಾಗ ಗೊತ್ತಿತ್ತು, ನಾನು 22 ಅಲ್ಲಿದ್ದೆ, 18ನಲ್ಲೇ ನಂದು ಹೆಸರಿತ್ತು.
ಹ್ಮ್ ಹ್ಮ್
ನನಗೆ ಇತ್ತು, ಓ ನಂಗೆ ಸಿಗುತ್ತೆ, ನಾನು ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಬೇಕು, ಒಲಿಂಪಿಯನ್ ಜೊತೆ ಆಡಬೇಕಂದ್ರೆ ನಮ್ಮದು ಅದು ಭಾಗ್ಯ ಅಂತ ಅಂದ್ಬಿಟ್ಟು ಆಡುವಾಗ ಸುನಿಲ್ ಅಣ್ಣ ಹೇಳ್ತಿದ್ರು, ನೀವು ಭಯ ಪಟ್ಕೊಂಡು ಆಡಬೇಡ, ಅಂದರೆ ಸೀನಿಯರ್ ಜೊತೆ ಆಡ್ತಿದ್ದೀನಿ ನಾನು ಮಿಸ್ ಮಾಡೋಕ್ಕೆ ಅದು ಇದು ಅಂತ ಆಡಬೇಡ ಅಂತ ಹೇಳ್ತಿದ್ರು.
ಹೌದೌದು. ಹ್ಮ್ ಹ್ಮ್
ಅಂದರೆ ಅವ್ರು ಮಿಸ್ ಮಾಡಿದಾಗ ಏನಾದರೂ ಅಂದ್ಬಿಡ್ತಾರೆ, ಆ ಥರ ಭಯ ಇರುತ್ತಲ್ಲ ಮ್ಯಾಮ್.
ಹ್ಮ್ ಹ್ಮ್
ಆ ಥರ ಏನು ಮಾಡ್ಕೋಬೇಡ, ಚೆನ್ನಾಗಿ ಆಡು ಹಂಗೆ ಹಿಂಗೆ ಅಂತ ಅವ್ರು ಪ್ರೋತ್ಸಾಹ ಮಾಡಿದ್ದಕ್ಕೆ. ಸೊ ಅಲ್ಲಿ ಕೂಡ ನಾನು ಟಾಪ್ ಸೆಕೆಂಡ್ ಸ್ಕೋರರ್ ಆಗಿ ಹೊರಬಿದ್ದಿದ್ದೇನೆ. ಫೈನಲ್ಸಲ್ಲಿ ನಾನೇ ವಿನ್ನಿಂಗ್ ಗೋಲ್ ಹೊಡೆದ್ಬಿಟ್ಟು, ಅಂದರೆ ಡ್ರಾ ಆಗೋಕ್ಕೆ ಆಡ್ಬಿಟ್ಟು ಶೂಟೌಟಲ್ಲಿ ಗೆದ್ದಿದ್ದು ಮ್ಯಾಮ್ ಅಲ್ಲಿ.
ಈಗ ಹಾಕಿ ಅನ್ನೋದು ಒಂದು team game.
Yes ma'am.
Badminton, chess ಇವೆಲ್ಲ ಒಬ್ಬರೇ ಆಡ್ಬೋದು. ಅಲ್ಲಿ ರೆಕಗ್ನೈಸ್ ಜಾಸ್ತಿ ಇರುತ್ತೆ, ಟೀಮ್ ಗೇಮಲ್ಲಿ ರೆಕಗ್ನೈಸ್ ಕಡಿಮೆ ಇರುತ್ತೆ ಅಂತ ಮಾತು ಕೇಳ್ಪಟ್ಟಿದ್ದೀನಿ.
ಕಮ್ಮಿ. Yes yes ma'am. Yes
ಹೇಗೆ ನಿಮ್ಮ ಒಂದು ಸ್ಥಾನವನ್ನ ಅಲ್ಲಿ ಉಳಿಸ್ಕೊಂಡು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗ್ಬೋದು?
ma'am, ಅದೇ ಟೀಮ್ ಗೇಮಿಗೂ ತುಂಬ ವ್ಯತ್ಯಾಸ ಇದೆ ಮ್ಯಾಮ್.
ಇಂಡಿವಿಜುವಲ್ ಗೇಮಿಗೂ ಟೀಮ್ ಗೇಮಿಗೂ ಇರುವ ವ್ಯತ್ಯಾಸ. ಹೌದು.
ಆದರೆ ಅದೇ ಮ್ಯಾಮ್, ಇಂಡಿವಿಜುವಲ್ ಆಗಿ ಏನು ಮಾಡಬೇಕು ಅಂದರೆ ಅವ್ರದ್ದು ಶ್ರಮ ಇರುತ್ತಲ್ಲ ಮ್ಯಾಮ್, ಅದೇ ಅವ್ರನ್ನ ಎತ್ತಿ ಹಿಡಿಯುತ್ತೆ ಅಂತ ನನ್ನ ಭಾವನೆ. ನಾವು ಲಕ್ಕಲ್ಲಿ ನಾನು ಇದು ಮಾಡಲ್ಲ, ಹಾರ್ಡ್ ವರ್ಕೇ ನನ್ನ ಮೇಲೆ ತರುತ್ತೆ.
ಅಂದ್ರೆ ಇಂಡಿವಿಜುವಲ್ ಆದ್ರೆ ಗೆದ್ಬಿಟ್ರೆ ಅವರೇ ಎದ್ದು ಕಾಣಿಸ್ಬಿಡ್ತಾರೆ.
Yes ma'am, yes ma'am,
so ಈ ಟೀಮ್ ಅಲ್ಲಿ ಅಂದ್ರೆ ಓವರ್ ಆಲ್ ಒಂದು ಟೀಮ್ ಬರುತ್ತೆ.
ಬರುತ್ತೆ. ಅಂದರೆ ಸ್ಟ್ರೈಕರ್ ಆಗಿದ್ದಕ್ಕೆ ನನಗೆ ತುಂಬ ಈಸಿ ಆಯಿತು ಮ್ಯಾಮ್. ಅಂದರೆ ಇವಾಗ ಗೋಲ್ ಸ್ಕೋರಿಂಗ್ ಮಾಡ್ತಿದ್ದಂಗೆ ಫಸ್ಟು ನಮ್ಮನ್ನೇ ಕ್ಯಾಪ್ಚರ್ ಮಾಡೋಕ್ಕಾಯಿತು, ಇಲ್ಲ ನಮ್ಮನ್ನೇ ಬಂದು ಫೋಕಸ್ ಮಾಡಿ ನಮ್ಮನ್ನೇ ಕ್ವಶನ್ ಮಾಡ್ತಾರೆ, ನಿಮ್ಗೆ ಹೆಂಗೆ ಎಕ್ಸ್ಪೀರಿಯನ್ಸ್ ಇತ್ತು ಅಂತ. ಹಂಗಾಗಿ ನಂದು ಹೆಸರು ಬರೋಕ್ಕೆ ತುಂಬ ಈಸಿ ಆಯಿತು.
ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನೀವು ಆಡಿದ್ದು ಅಂಡರ್ 18 ಏಷ್ಯಾ ಕಪ್ ಕ್ರೀಡಾಕೂಟ, ಹೌದು, ಗೋಲ್ಡ್ ಗೆದ್ದಿದ್ದೀರಿ.
ಏಷ್ಯಾ ಕಪ್, ಅದರಲ್ಲೂ ಗೋಲ್ಡ್ ಮೆಡಲ್. ಎಸ್,
ಅದ್ರ ಕುರಿತಾಗಿ ಹೇಳೋದಾದ್ರೆ, ಯಾಕಂದ್ರೆ ಇದು ಮೊದಲನೇ ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾಕೂಟ, ನಿಮಗೆ ಹೇಗಿತ್ತು ಅನುಭವ?
ಅಂತಾರಾಷ್ಟ್ರೀಯ ಮ್ಯಾಮ್
ಮೊದಲನೇ ಬಾರಿಗೆ ಹೋಗಿದ್ರಿ ನೀವು ಹೊರಗಡೆ, ಢಾಕಾದಲ್ಲಿ ನಡೆದಿತ್ತು.
ಢಾಕಾದ. ಫಸ್ಟಲ್ಲಿ ಹೇಳ್ಬೇಕಂದ್ರೆ ಮ್ಯಾಮ್, ನಾನು bengaluru ಲ್ಲಿದ್ದೆ. 10th ಏನೋ ಮುಗಿಸಿ ಅವಾಗ ಹಾಸ್ಟೆಲ್ ಏನೋ ಇದ್ದು ಕ್ಯಾಂಪಲ್ಲಿ ನಡೀತಾ ಇತ್ತು. ಅಣ್ಣ ಬಂದು ಹೇಳಿದ್ರು, ನೀನು ಉಮೇಶ್ ಮುಟ್ಕರ, ಅವ್ರು ಬಂದು ಹೇಳಿದ್ದು, ಅವ್ರ ಮನೇಲೇ ಇರೋದು ಮ್ಯಾಮ್ ನಾನು. ಅವ್ರು ಬಂದು ಹೇಳಿದ್ದು, ನೀವು ಇಂಡಿಯನ್ ಕ್ಯಾಂಪಿಗೆ ಸೆಲೆಕ್ಟ್ ಆಗಿದ್ದೀರಾ ಹಂಗೆ ಹಿಂಗೆ ಅಂತ. ನಾನೇನು ಅಂದ್ಕೊಂಡೆ, ಫಸ್ಟ್ ಅವ್ರಿಗೆ ಅಣ್ಣ ಕಂಗ್ರೆಸ್ ಅಂತ ಅವ್ರಿಗೆ ಹೇಳ್ಬಿಟ್ಟಿದ್ದೆ. ಅವ್ರು ಅಂದಿದ್ದರು ಆಗಿದ್ದಾರೆ ಅಂತ ನಾನು ಅಂದ್ಕೊಂಡು ಅವ್ರಿಗೆ ಹೇಳ್ಬಿಟ್ಟಿದ್ದೆ.
ಅಂದ್ರೆ ಅವರೇ ಆಯ್ಕೆ ಆಗಿದ್ದಾರೆ.
ಆದರೆ ಅವ್ರಂದ್ರು ಇಲ್ಲ ನಿಂದಾಗಿದೆ ಹಂಗೆ ಹಿಂಗೆ.
ಇನ್ನೊಂದು ಪ್ರಶ್ನೆ ಕೇಳ್ತೀನಿ ನಾನು. ಈಗ ಏಷ್ಯಾ ಕಪ್ ಅಲ್ಲಿ ಸೆಲೆಕ್ಷನ್ ಆಯ್ತಲ್ಲ, ಅದಕ್ಕಿಂತ ಪೂರ್ವದಲ್ಲಿ ಹೇಗೆ ಆಯ್ತು ಅಂತ, ಅಂದ್ರೆ ಅಪ್ಲಿಕೇಶನ್ ಹಾಕಿದ್ರೆ ಅಥವಾ?
ಅದೇ ಇಲ್ಲ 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 ಮ್ಯಾಮ್, ನಾವು ಸಬ್ ಜೂನಿಯರ್ ಅದು ನ್ಯಾಷನಲ್ಸ್ಗೆ ಹೋದ್ವಲ್ಲ ಡೆಲ್ಲಿಲಿ. ಸೊ ಸಬ್ ಜೂನಿಯರ್ ನ್ಯಾಷನಲ್ಸ್ಗೆ ಹೋದಾಗ ನಾನು ಟಾಪ್ ಸ್ಕೋರರ್ ಆಗಿ ಹೊರಗೆ ಬಿದ್ದೆ ಅಲ್ಲಿ. ಸೊ ನನಗೆ ಅಲ್ಲಿ ಆಲ್ರೆಡಿ ಹೇಳಿದ್ರು ಸ್ವಲ್ಪ ಕೋಚಸ್ಸು, ಈ ಥರ ಕ್ಯಾಂಪ್ ಇರುತ್ತೆ, ಈ ಥರ ಬಾಂಗ್ಲಾದೇಶಲ್ಲಿ ಏಷ್ಯಾ ಕಪ್ ಇದೆ, ನಿನ್ನ ಹೆಸರು ಹಾಕ್ಬೋದು ಬರ್ಬೋದು ಅಂತ ಹೇಳಿದರು. ಆದರೆ ನಂಗೆ ಅಷ್ಟು ಕನ್ಫರ್ಮೇಷನ್ ಇರಲಿಲ್ಲ ಮ್ಯಾಮ್. ಸೊ ನನಗೆ ಯಾವಾಗ ಇಲ್ಲಿ bengaluru ಇಗೆ ಬಂದ್ವಿ, ಅವರು ಹಾಕಿ ಇಂಡಿಯಾದಿಂದ ಲೆಟರ್ ಕಳಿಸಿದ್ದಾರೆ ಹಾಕಿ ಕರ್ನಾಟಕಕ್ಕೆ. ಸೊ ಅವಾಗ ಗೊತ್ತಾಗಿರೋದು ನಾವು ಕ್ಯಾಂಪಲ್ಲಿ ಹೆಸರು ಬಂದಿದೆ ಅಂತ.
ಕರ್ನಾಟಕದಿಂದ ಯಾರ್ಯಾರು ಆಯ್ಕೆ?
ನಾನು ಒಬ್ಬನೇ ಇದ್ದಿದ್ದು 3 ಇಯರ್ಸ್ ನಾನು ಒಬ್ಬನೇ ಇದ್ದಿದ್ದು ಮ್ಯಾಮ್ ಜೂನಿಯರ್ಸಲ್ಲಿ ಕ್ಯಾಂಪಲ್ಲಿ, ಇಂಡಿಯನ್ ಇದರಲ್ಲಿ
ನೋಡಿ, ಕರ್ನಾಟಕದಿಂದ ನೀವೊಬ್ಬರೇ ಸೆಲೆಕ್ಷನ್ ಆಗಿದ್ದು.
ಒಬ್ಬರೇ. ಎಸ್,
ಮೊದಲ ಅಂತಾರಾಷ್ಟ್ರೀಯ ಪಂದ್ಯದಲ್ಲಿ ಸ್ವರ್ಣ ಪದಕ ಗೆದ್ಬಿಟ್ಟು ಮೊದಲನೇ ಸ್ಥಾನ ಪಡೆದುಕೊಂಡಿದೆ ಭಾರತ ಅನ್ನುವಾಗ ಆಗಿನ ಮನಸ್ಥಿತಿ ಹೇಗಿತ್ತು ನಿಮ್ದು?
ಹಾಗೆ ಸ್ಥಾನ. ಹಾಂ ಮ್ಯಾಮ್. ಮ್ಯಾಮ್ ಅಲ್ಲಿ ನಾವು ಫಸ್ಟಿಗೆ ಹೋದಾಗ ನನಗೆ ತುಂಬ ಭಯ ಆಗಿತ್ತು. ಬಾಂಗ್ಲಾದೇಶ್ಗೆ ಹೋಗಿದ್ವಿ, ಬೇರೆ ದೇಶ, ನಮ್ಗೆ ಫಸ್ಟ್ ಟೈಮ್ ಅಲ್ಲ, ನಾನು ಹಳ್ಳಿನ ಇದು ಬೇರೆ ಗೊತ್ತಿರಲಿಲ್ಲ ನನಗೆ ಅಷ್ಟು ಏನು ಮಾಡಬೇಕು ಏನು ಅಂತ. ಅಲ್ಲೆಲ್ಲ ಫ್ಲೈಟಲ್ಲಿ ಬೇರೆ ಹೋಗಿದ್ದು, ಫಸ್ಟ್ ಫ್ಲೈಟ್ ನಂದು ಅಲ್ಲಿಂದ ಹೋಗಿರೋದು.
ಫ್ಲೈಟ್ ಅಲ್ಲಿ ಬೇರೆ. ಓ,
ಇಲ್ಲಾಂದರೆ ನಾನು ಟ್ರೈನಲ್ಲೇ ಟ್ರಾವೆಲ್ ಮಾಡ್ತಿದ್ದೆ, bengaluru ಟು ಡೆಲ್ಲಿ ಯಾವಾಗಲೂ ಟ್ರೈನಲ್ಲೇ. ಫಸ್ಟ್ ಫ್ಲೈಟು ಅಲ್ಲಿ ನಮ್ಮ ಸೀನಿಯರ್ಸು ಅವ್ರು ಯಾವ ಒಂದು 6 ಜನ 7 ಜನ ನಮ್ಮ ಸೀನಿಯರ್ಸ್ ಇದ್ದರು, ಪಂಜಾಬಿಂದ ಮತ್ತು ಹರಿಯಾಣದಿಂದ ಒಡಿಸಾದಿಂದ ಒಬ್ಬರು ಆ ಥರ ಬಂದಿದ್ದರು. ಸೊ ಅದರಲ್ಲಿ ನನಗೊಂದು ಇಬ್ಬರು ಜನ ಗೊತ್ತಿದ್ರು ಮ್ಯಾಮ್, ಯಾಕಂದರೆ ನಾನು ಅವ್ರ ಜೊತೆ ಇಲ್ಲಿ ಪ್ರಾಕ್ಟೀಸ್ ಮಾಡಿರೋದ್ರಿಂದ ನಂಗೆ ಅವ್ರು ಗೊತ್ತಿದ್ರು. ಇವಾಗ ಪ್ರೆಸೆಂಟ್ ಒಲಿಂಪಿಕ್ ಆಡ್ತಾ ಇದ್ದಾರೆ, ಇವಾಗಲೂ ಇದ್ದಾರೆ ಅವ್ರು ಇಂಡಿಯನ್ ಟೀಮಲ್ಲಿ.
ಏನ್ ಸರ್ ಹೆಸರು?
ವಿವೇಕ್ ಸಾಗರ್ ಅಂತ, ದಿಲ್ಪ್ರೀತ್ ಅಂತ, ಮತ್ತು ಇನ್ನೊಬ್ಬ ಹಾರ್ದಿಕ್ ಸಿಂಗ್ ಅಂತ, ಅವ್ರು ನಮ್ಮ ಜೊತೆ ಆಡಿದ್ರು. ಅದೇ ಏಷ್ಯಾ ಕಪ್ ಇದೇ ಟೂರ್ನಮೆಂಟ್ಗೆ ನಮ್ಮ ನೀಲಮ್ಮ ಕಾಂತ್ ಅಂತ ಅಂಡರ್ 8 ಅವ್ರು ನಾವೆಲ್ಲ ಒಮ್ಮೆ ಆಡಿರೋದು.
ಅಂಡರ್ 18 ಆಯುಷ್.
ಅಲ್ಲಿನೂ ನನಗೆ ಒಂದೇ ಭಯ ಇದ್ದಿದ್ದು, ನನಗೆ ಆಡಿಸ್ತಾರೋ ಇಲ್ಲೋ ಬರೀ ಸೀನಿಯರ್ಸ್ಗೆ ಆಡಿಸ್ತಾರೋ ಅನ್ನೋದು. ಆದ್ರೂ ಆಪರ್ಚುನಿಟಿ ಸಿಕ್ಕಾಗ ಆಡಿದೆ ಮ್ಯಾಮ್, ಚೆನ್ನಾಗಿ ಆಡಿದೆ. ನನಗೆ ಅಲ್ಲಿ ಸ್ಟ್ರೈಕರಾಗಿ ಆಡಿಸಿಲ್ಲ, ಮಿಡ್ಫೀಲ್ಡರಾಗಿ ಆಡಿಸಿಲ್ಲ. ಅಂದರೆ ಸ್ಟ್ರೈಕರ್ ಸೀನಿಯರ್ಸ್ ಇದ್ದರು, ಸೊ ಸಪೋರ್ಟಿವ್ ಆಗಿ ಆಡೋಕ್ಕೆ ಅಂತ ನನಗೆ ಅಲ್ಲಿ ಆಡಿಸಿದ್ದು ಮ್ಯಾಮ್.
ಹ್ಮ್.
ತುಂಬ ಅಂದರೆ ತುಂಬ ಖುಷಿ ಇತ್ತು ನನಗೆ, ನಮ್ಮ ದೇಶಕ್ಕೆ ಫಸ್ಟ್ ಟೈಮ್ ಆಡ್ತಿದ್ದೀನಿ. ಅದು ಬೇರೆ ನಮ್ಮ ಗದಗಿಂದ ನಾನು ಸೆಕೆಂಡು, ಫಸ್ಟ್ ಪನ್ನು ಬೆಟ್ಟು ಮತ್ತು ರಾಜು ಬಾಗಡೆ ಬಿಟ್ಟರೆ ನಾನೇ ಆಡಿರೋದು. ಸೊ ಅದು ಒಂದು ತುಂಬ ಗೌರವ ಇತ್ತು ನನಗೆ. ರಾಜು ಬಾಗಡೆ ಅವ್ರು ಕಾಲ್ ಮಾಡಿಬಿಟ್ಟು ವಿಶ್ ಮಾಡಿದ್ರು ಹೋಗೋಕ್ಕಿಂತ ಮುಂಚೆ. ತುಂಬ ಖುಷಿ ಇತ್ತು ಮ್ಯಾಮ್. ಅಲ್ಲಿ ಹೋದ್ಮೇಲೆ ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು. ನಮ್ಮ ಜೊತೆ ನಮ್ಮ ಕೋಚಸ್ಸು ಕಾರ್ಯಪ್ಪ ಸರ್ ಅಂತ ಹೇಳ್ಬಿಟ್ಟು ಇಲ್ಲಿ ಕೊಡಗುದವರು ಅವರಿದ್ದರು ನಮ್ಮದು ಏಷ್ಯಾ ಕಪ್ ಕೋಚ್ ಆಗಿ. ತುಂಬ ಖುಷಿ ಇತ್ತು ಮತ್ತು ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು ಮ್ಯಾಮ್.
ನೀವು ಗೆದ್ದಿರ್ತೀರಲ್ಲ, ಪ್ರಥಮವಾಗಿ ಭಾರತ ಗೆದ್ದಿದೆ ಅಂದುವಾಗ ನ್ಯಾಷನಲ್ ಅಂತ ಹಾಕ್ತಾರೆ
ನ್ಯಾಷನಲ್ ಅಂತ ರೋಮಾಂಚನಕವಾಗಿರೋ ಟೈಮ್ ಮ್ಯಾಮ್. ನಮ್ಮ ಲೈಫಲ್ಲೇ, ನಾನು ಒಂದು ಲೈಫಲ್ಲಿ ಒಂದು ಒಳ್ಳೆ ಮೂಮೆಂಟು ಅಂದರೆ ಅದೇ ಮ್ಯಾಮ್.
ಪದಕಗಳನ್ನ ಸ್ವೀಕರಿಸುವಾಗ.
ಪದಕ ಸ್ವೀಕರಿಸುವಾಗ ಆಯಿತು. ಮತ್ತು ನಮ್ಗೆ ಅವ್ರ ಫ್ಲ್ಯಾಗ್ ಹಾಕ್ತಾರೆ, ಚಿಕ್ಕದೊಂದು ಫ್ಲ್ಯಾಗ್ ಹಾಕ್ತಾರೆ ಮ್ಯಾಮ್.
ಹ್ಮ್. ಹೌದು, ತ್ರಿವರ್ಣ ಧ್ವಜ.
ಅದು ತ್ರಿವರ್ಣ ಧ್ವಜದ್ದು ಒಂದು ಶಾಲ್ ಬರುತ್ತಲ್ಲ, ಆ ಥರದ್ದು ಹಾಕುವಾಗ ತುಂಬ ಖುಷಿ ಆಗುತ್ತೆ.
ಹ್ಮ್. ಆಮೇಲೆ ತ್ರಿವರ್ಣ ಧ್ವಜ ಹಾರಿಸ್ತಾರೆ.
ಆರಿಸ್ತಾರೆ, ಅನೌನ್ಸ್ ಮಾಡಿಬಿಟ್ಟು ಫಸ್ಟು ನಮ್ಮದು ನಾವು ವಿನ್ ಆದಮೇಲೆ ಫುಲ್ ಸೆಲೆಬ್ರೇಷನ್ ಇತ್ತು ಮ್ಯಾಮ್.
ಹ್ಮ್.
ಅದಾದಮೇಲೆ ನಮ್ಮನ್ನ ಅದೇ ಪ್ರೈಸ್ ಸೆರೆಮನಿ ಕರೆದಾಗ ಹೋದಾಗ ನಮ್ಮದು ಟೀಮ್ದು ಎಲ್ಲ ಕೋಲ್ಡ್ ಎಲ್ಲ ಹಾಕ್ಕೊಂಡು ನಾವು ಜೆರ್ಸಿ ಲೋಯರ್ ಅದೆಲ್ಲ ಹಾಕ್ಕೊಂಡು ಹೋಗಿ ಯಾವಾಗ ನಮ್ಮದು ಹೆಸರಲ್ಲಿ ಅನೌನ್ಸ್ ಮಾಡ್ತಾರೆ Harish Somappa Mutagara ಅಂತ ಹೇಳಿದಾಗ, ಅದು ಇಂಟರ್ನ್ಯಾಷನಲ್ ವಿನ್ನಿಂಗ್ ಅಲ್ಲ, ಏಷ್ಯಾ ಕಪ್ ಬೇರೆ ವಿನ್ನಿಂಗ್, ಅದೊಂದು ತುಂಬ ಖುಷಿಯಾದ, ನಾನು ಒಂದು ಎಲ್ಲೋ ಇಂದ ಬಂದು ಇಲ್ಲಿವರೆಗೂ ಆಡಿದ್ದೀನಿ ಅನ್ನೋ ತುಂಬ ಖುಷಿ ಇತ್ತು ಮ್ಯಾಮ್.
ನಿಮ್ಮ ಕಣ್ಣಲ್ಲೇ ಗೊತ್ತಾಗ್ತಾ ಇದೆ, ಕಣ್ಣಲ್ಲಿ ಆನಂದ ಬಾಷ್ಪ ಅಂತ ಹೇಳ್ಬೋದು, ಮಿಂಚು ಹರಿತಾ ಇದೆ ಆ ಕ್ಷಣವನ್ನ ಹೌದು.
ಅದೇ ಹಾಂ ಮ್ಯಾಮ್, ಅದು ತುಂಬ ಖುಷಿ ಮ್ಯಾಮ್.
ನೀವೊಬ್ಬ ಯಶಸ್ವಿ ಕ್ರೀಡಾಪಟುವಾಗಿ ಭಾರತದ ಹಾಕಿ ಭವಿಷ್ಯ ಹೇಗಿದೆ?
ಇವಾಗಿನಕ್ಕೂ ತುಂಬ ಇಂಪ್ರೂವ್ಮೆಂಟ್ ಇದೆ ಮ್ಯಾಮ್. ನಾವು ಇವಾಗ ಒಲಿಂಪಿಕಲ್ಲಿ ಕಂಟಿನ್ಯೂಸ್ 2 ಬ್ರಾನ್ಸ್ ಮೆಡಲ್ ತೊಗೊಂಡಿದ್ದೀವಿ. ಟೋಕಿಯೋದಲ್ಲಿ ಆಯಿತು ಮತ್ತು ಪ್ಯಾರಿಸಲ್ಲಿ ಆಯಿತು, ಬ್ರಾನ್ಸ್ ಮೆಡಲ್ ತಂದಿದ್ದೀವಿ. ಅಷ್ಟು ಇಂಪ್ರೂವ್ ಆಗಿದೆ ಮ್ಯಾಮ್. ನಾವು ಮಧ್ಯದಲ್ಲಿ ನಾವು ಕಾಣ್ತಾ ಇರಲಿಲ್ಲ ಯಾರಿಗೂ. ಇಂಡಿಯಾ ಅಂದರೆ ಸುಮ್ಮನೆ ಹೋಗ್ತಾರೆ ಬರ್ತಾರೆ ಕೂಡ ಆಗ್ತಾ ಇರಲಿಲ್ಲ ಒಲಿಂಪಿಕ್ಕಿಗೆ, ಆ ಥರ ಆಗಿತ್ತು.
ಸೆಲೆಕ್ಷನ್ ಕೂಡ ಆಗ್ತಿರ್ಲಿಲ್ಲ. ಹೌದು. ಹ್ಮ್. ಕಾಮನ್ವೆಲ್ತ್ ಆಯ್ತು, ಏಷ್ಯಾ ಆಯ್ತು, ಯಾವುದು.
ಇವಾಗ ಅದು ಮೆಡಲ್ ಇರಲಿಲ್ಲ ಮ್ಯಾಮ್, ವರ್ಲ್ಡ್ ಕಪ್ಪಲ್ಲೂ ಮೆಡಲ್ ಇರಲಿಲ್ಲ.
ಹ್ಮ್.
ಇವಾಗ ಬ್ರಾನ್ಸ್ ಮೆಡಲ್ ಮಟ್ಟ ಬಂದಿದೆ ಅಂದರೆ ಅದು ತುಂಬ ನಮಗೆ ಗೌರವ ತರೋ, ಅಂದರೆ ಸಪೋರ್ಟಿವ್ ಆ ಥರ ಸಿಗ್ತಾ ಇದೆ ಮ್ಯಾಮ್ ಇಂಡಿಯನ್ಗೆ.
ಹ್ಮ್.
ಇವಾಗ ತುಂಬ ಇಂಪ್ರೂವ್ ಆಗಿದೆ. ನಮ್ಮ ಸ್ಟೇಟಲ್ಲೂ ತುಂಬ ನಮಗೆ ಪ್ರೋತ್ಸಾಹ ಕೊಡ್ತಿದ್ದಾರೆ. ಇದು ಹಾಕಿ ಕರ್ನಾಟಕದಿಂದ ಮತ್ತು ಹಾಕಿ bengaluru ಅಂತಲೂ ಇದೆ, ಅದರಿಂದನೂ ನಮ್ಗೆ ತುಂಬ ಸಪೋರ್ಟ್ ಸಿಗುತ್ತೆ ಮ್ಯಾಮ್.
ಹ್ಮ್ ಹ್ಮ್. ಅತ್ಯುತ್ತಮ ಒಂದು ಭವಿಷ್ಯ ಹೇಗೆ ಕಂಡುಕೋಬಹುದು ಹಾಕಿ ಟೀಮ್ ಭಾರತದ್ದು?
ಮ್ಯಾಮ್ ನನ್ನ ಪ್ರಕಾರ ನೆಕ್ಸ್ಟ್ ಬರೋ ಒಲಿಂಪಿಕ್ಸಲ್ಲಿ ನಾವು ಟಾಪ್ 2 ಅಲ್ಲಿ ಇರ್ತೀವಿ ಅನ್ನೋದು ನನಗೆ, ಇವಾಗ 3 ಅಲ್ಲಿ ಇದ್ದೀವಿ, 1 ಇಲ್ಲ 2 ಅಲ್ಲಿ ಬರ್ತದೆ ಅನ್ನೋದು ನನಗೆ ಭರವಸೆ ತುಂಬ ಇದೆ ಮ್ಯಾಮ್.
ಹ್ಮ್.
ಯಾಕಂದರೆ
ಬಿಡ್ತಾರ? ಯಾಕಂದ್ರೆ ಆಸ್ಟ್ರೇಲಿಯಾ ಆಗಿರ್ಬೋದು, ಎಲ್ಲ ಒಳ್ಳೆ ಟೀಮ್ ಅದು.
ಹಾಂ ಜರ್ಮನಿ, ಎಸ್ ಮ್ಯಾಮ್, ಅವ್ರು ಬಿಡ್ದಿಲ್ಲ ಅಂದ್ರೂ ಇಂಡಿಯಾ ನಾವು 8 ಸತಿ ಒಲಿಂಪಿಕ್ ಮೆಡ್ಲೇನೋ ಗೆದ್ದಿದ್ದೀವಿ ಮ್ಯಾಮ್.
ಹೌದು, ಜರ್ಮನಿ.
ಅವ್ರು ಬಿಟ್ಟಿಲ್ಲ ಮ್ಯಾಮ್, ನಾವು ತೊಗೊಂಡಿರೋದು ಅದನ್ನ.
ಹ್ಮ್.
ಸೊ ಇದನ್ನು ನಾವು ತೊಗೋತೀವಿ ಅನ್ನೋ ಭರವಸೆ ನಮಗಿದೆ ಮ್ಯಾಮ್ ಹಾಕಿಯಲ್ಲಿ.
ಯಾಕಂದ್ರೆ ಬಹಳ ಟಫ್ ಅದು.
ಟಫ್ ಇರುತ್ತೆ. ಎಸ್
ಬೇರೆ ಯಾವುದೇ ಗೇಮ್ ಆಗಿದ್ರು ಮಾಡಿಬಿಡ್ಬೋದು, ಬಟ್ ಹಾಕಿ ಬಹಳ ಟಫ್ ಒಂದು ಫೈಟ್ ಇದೆ.
ಹಾಂ, ಓಕೆ, ತುಂಬ ಕಷ್ಟ ಮ್ಯಾಮ್.
ಅಂದ್ರೆ ಅತ್ಯುತ್ತಮವಾದ ಭವಿಷ್ಯ ಇದೆ ಅಂತ ಹೇಳಿ.
ಎಸ್ ಮ್ಯಾಮ್, ನನ್ನ ಪ್ರಕಾರ ಇವಾಗ ಮುಂಚೆ sports ಕೋಟನ್ನು ಜಾಸ್ತಿ ತೊಗೋತಿರ್ಲಿಲ್ಲ ರೆಕ್ರೂಟ್ಮೆಂಟ್ ಸ್ಪೋರ್ಟ್ಸಲ್ಲಿ.
ಹ್ಮ್.
ಸೊ ಇವಾಗ ನಾವು ನ್ಯಾಷನಲ್ಸ್ ಮೆಡ್ಲ್ ಆದ್ರೂ ಒಂದು ಒಳ್ಳೆ ಫ್ಯಾಮಿಲಿ ಸೆಕ್ಯೂರ್ ಆಗ್ಬೋದು, ಇಲ್ಲ ಏನೇ ಆಗಲಿ ಒಳ್ಳೆ ಭವಿಷ್ಯ ಇರೋದಕ್ಕೋಸ್ಕರನೇ ಸುಮಾರು ಜನ ಹಾಕಿ ಸ್ಟಾರ್ಟ್ ಮಾಡಿದ್ದಾರೆ.
ಹ್ಮ್
ಹಾಕಿ ಅಂತಲ್ಲ, ಎಲ್ಲ ಸ್ಪೋರ್ಟ್ಸನ್ನು ಸ್ಟಾರ್ಟ್ ಮಾಡಿದ್ದಾರೆ. ಅದ್ರಲ್ಲಿ ಬೇರೆ ಇವಾಗ HIL Hockey India League ಅಂತ ಸ್ಟಾರ್ಟ್ ಆಗಿದೆ.
ಹ್ಮ್ ಲೀಗ್ ಹಂತದ ಪಂದ್ಯಗಳು ನಡೀತಾ ಇದೆ, IPL ಹೀಗೆಲ್ಲ ನಡೀತದೆ, ಪ್ರೋ ಕಬಡ್ಡಿ ಇಂಥವೆಲ್ಲ.
ಸೊ ನಾನು ಅದರಲ್ಲೂ ರಿಪ್ರೆಸೆಂಟ್ ಮಾಡಿದ್ದೇನೆ. ಎಸ್ ಮ್ಯಾಮ್, ಆ ಥರ ಹಾಕಿ, ಎಸ್ ಮ್ಯಾಮ್, ಆ ಥರ ಹಾಕಿ ಇಂಡಿಯಾ ಲೀಗ್ ಅಂತ HIL ಅಂತ ಇದಾಗಿದೆ. ನಾನು ಸುರ್ಮಾ ಟೀಮ್ ಆಡ್ತಾ ಇದ್ದೀನಿ ಹಾಕಿ ಇಂಡಿಯಾ ಲೀಗಲ್ಲಿ, ಸುರ್ಮಾ ಹಾಕಿ ಕ್ಲಬ್ ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್ ಹ್ಮ್
ಲಾಸ್ಟ್ ಇಯರ್ ನಮ್ಮದು ಅದರಲ್ಲೂ ನಾವು ಕಂಚಿನ ಪದಕ ತೊಗೊಂಡಿದ್ದೀವಿ ಮ್ಯಾಮ್.
ಹ್ಮ್ ಹ್ಮ್ ಅಂದ್ರೆ ಹಾಕಿ ಆಟಗಾರರಿಗೆ ಒಂದು ಉತ್ತಮ ಭವಿಷ್ಯವನ್ನ ಮಾಡ್ಕೋಬಹುದು.
ಉತ್ತಮ ಭವಿಷ್ಯ ಮ್ಯಾಮ್. ಹಾಕಿ ಇಂಡಿಯಾ ಲೀಗಿಂದ ತುಂಬ ಸಪೋರ್ಟಿವ್ ಆಗಿ, ಅಂದರೆ ಡಿಸ್ಟಿಕ್ಕಿಂದನೂ ಒಬ್ಬರು ಆಡಬೇಕು ಅನ್ನೋದು ಅದರಲ್ಲಿದೆ ಮ್ಯಾಮ್, ರೂಲ್ಸ್ ಇದೆ ಅದರಲ್ಲಿ. ಅದಕ್ಕಾಗಿ ತುಂಬ ಭವಿಷ್ಯ ಇದೆ ಮ್ಯಾಮ್. ಇನ್ನು ಮುಂದೆ ಹಾಕಿ ಇಂಡಿಯಾ ಸ್ಟಾರ್ಟ್ ಆಗಿದೆ, ಅದು ಬಂದಾಗಬಾರ್ದು ಅನ್ನೋದು ನಂದು ಇದು ಒಂದು, ಅದು ಹಂಗೆ ಕಂಟಿನ್ಯೂ ಆಗಬೇಕು. ಮುಂಚೆ ಮಧ್ಯದಲ್ಲಿ ಅದು ಬಂದಾಗಿತ್ತು ಮ್ಯಾಮ್, 7 ಇಯರ್ಸ್ ಅದು ಕ್ಲೋಸ್ ಆಗಿತ್ತು, ಪುನಃ ಇವಾಗ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಅದು ಹಂಗೆ ಯಶಸ್ವಿ ಆಗಲಿ ಅನ್ನೋದು ಒಂದೇ ನಂದು.
ಅಂದ್ರೆ ಈಗ ನೋಡಿ, ಪೇರೆಂಟ್ಸು ಒಂದು ಉತ್ತಮ ಭವಿಷ್ಯ ಇದ್ರೆ ಮಾತ್ರ ಮಕ್ಕಳನ್ನ ಆಟ ಆಡ್ಲಿಕ್ಕೆ ಬಿಡ್ತಾರೆ.
ಆಡಿಸ್ತಾರೆ.
ಅದು ಇದು ಟೀಮ್ ಗೇಮ್. ನೀವೇನ್ ಹೇಳಲಿಕ್ಕೆ ಬಯಸ್ತೀರಿ ಪಾಲಕರಿಗೆ?
ಪೇರೆಂಟ್ಸ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಅವ್ನಿಗೆ ಇಷ್ಟ ಇದೆಯಾ ಆಡೋಕ್ಕೆ, ಹಾಕಿ ಪ್ರೆಸೆಂಟ್ ಮಾಡೋಕ್ಕೆ ಇಲ್ಲ ಆಡೋಕ್ಕೆ ಡಿಸ್ಟಿಕ್ ವೈಸ್, ಅವ್ನಿಗೆ ಸಪೋರ್ಟ್ ಮಾಡಿ ಮ್ಯಾಮ್.
ಹ್ಮ್
ಹಾಕಿ ಹೆಂಗೆ ಅಂದರೆ, ಅದು ಕಿಟ್ಟಿಗೆ ಜಾಸ್ತಿ, ಸ್ಟಿಕ್ಕಿಗೆ 20,000 ಕೊಡಬೇಕು ಆ ಥರ, ಮತ್ತು ಶೂಸಿಗೆ 12,000 ಕೊಡಬೇಕು, ಏನಕ್ಕೆ ಅದು ಆಡ್ತೀರಾ, ಕ್ರಿಕೆಟ್ ಆಡಿ, ಒಂದೇ ಬ್ಯಾಟಲ್ಲಿ ಎಲ್ಲರೂ ಆಡ್ಬೋದು ಆರಾಮಾಗಿ, ಆ ಥರ ಫುಟ್ಬಾಲ್ ಆಡಿ, ಬೇರೆ ಕಬಡ್ಡಿ ಆಡಿ, ಆ ಥರ ಹೇಳ್ತಾರೆ.
ಹ್ಮ್ ಒಂಥರ ದುಬಾರಿ ಗೇಮ್ ಅಂತ ಹೇಳ್ತಾರೆ. ಹ್ಮ್
ಆದರೆ ನಾನು ಹೇಳೋದು, ಇದು ನನ್ನ ನ್ಯಾಷನಲ್ ಗೇಮ್ ಆಗಿರೋದ್ರಿಂದ ನಾವೇ ಸಪೋರ್ಟ್ ಮಾಡಿಲ್ಲ, ಪೇರೆಂಟ್ಸ್ ಆಗಿಲ್ಲ, ಆದ್ರೂ ನ್ಯಾಷನಲ್ಸ್ ಅಂತ ಅದೇ ಇವಾಗ ನಾವು ಹೇಳಿದೆ ಅದೇ ಮ್ಯಾಮ್.
ಅಂದ್ರೆ ನ್ಯಾಷನಲ್ ಗೇಮ್ ಆಗಿ ರೆಕಗ್ನೈಸ್ ಆಗಿಲ್ಲ. ಹಾ, ಎಲ್ರು ಹೇಳೋದದೇ. ಹಾ.
ಅದರಿಂದ ನಾವು ಪೇರೆಂಟ್ಸೇ ಸಪೋರ್ಟ್ ಮಾಡಿಲ್ಲ ಅಂದರೆ ಮಕ್ಕಳು ಹೆಂಗೆ ಮೇಲೆ ಬರ್ತಾರೆ ಮ್ಯಾಮ್.
ಹ್ಮ್
ಫಸ್ಟ್ ಸಪೋರ್ಟ್ ಬಂದಿರೋದು ಈಗ ಹೆಂಗೆ ಹುಟ್ಟಿದ ಮೇಲೆ ಅಮ್ಮನೇ ಫಸ್ಟ್ ಗುರು ಅಂತಾರೆ, ಅದೇ ಥರ ನಾವೇ ಸಪೋರ್ಟ್ ಮಾಡಿಲ್ಲ ಅಂದರೆ ನಮ್ಮದು ಹಾಕಿ ಹೆಂಗೆ ಬೆಳೆಯುತ್ತೆ, ಆದರೆ ಮಕ್ಕಳು ಹೆಂಗೆ ಬೆಳೆಯೋಕ್ಕೆ ಸ್ಟಾರ್ಟ್ ಮ್ಯಾಮ್.
ಕೊನೆಯದಾಗಿ ಒಂದು ಪ್ರಶ್ನೆ ಹರೀಶ್ ಅವರೇ, ನಿಮ್ಮ ಸಾಧನೆ ಹಾದಿಯ ಬಗ್ಗೆ ಬಹಳ ವಿಸ್ತಾರವಾಗಿ ಹೇಳಿದ್ರಿ ನೀವು.
Yes ma'am.
ನಿಮ್ಮ ಮುಂದಿನ ಗುರಿ ಏನು?
ಮ್ಯಾಮ್ ಅದೇ ನನಗೂ ಒಲಿಂಪಿಕಲ್ಲಿ ರಿಪ್ರೆಸೆಂಟ್ ಮಾಡಿ ನಮ್ಮ ದೇಶಕ್ಕೆ ಚಿನ್ನದ ಪದಕ ತರಬೇಕಂತ ಇವಾಗಿಂದಲ್ಲ, ನಾನು ಫಸ್ಟ್ ಇಂಟರ್ವ್ಯೂಯಿಂದನೂ ಅದೇ ಹೇಳ್ತಾ ಇರೋದು. ವಾಹಿನಲ್ಲಾಗಲಿ, ಇಲ್ಲ ಟಿವಿಲಾಗಲಿ, ನ್ಯೂಸಲ್ಲಾಗಲಿ, ಪೇಪರಲ್ಲಾಗಿರೋದು, ನಂಗೆ ಒಂದು ಒಳ್ಳೆ ಚಾನ್ಸ್ ಸಿಕ್ಕಿದ್ರೆ ನಮ್ಮ ದೇಶಕ್ಕೆ ಇನ್ನೂ ಮೆಡಲ್ ತರೋ ಆಸೆ ತುಂಬ ಇದೆ ಮ್ಯಾಮ್. ನನಗೆ ಸ್ಟೇಟಿಗೂ ಆಡಬೇಕು, ಸ್ಟೇಟಿಗೆ ಆಡ್ತಾಯಿದ್ದೀನಿ, ಸ್ಟೇಟಿಗೂ ನಾವು ಕಂಟಿನ್ಯೂಯಸ್ ಆಗಿ ಮೆಡಲ್ ತರ್ತಾನೇ ಇದ್ದೀವಿ. ನಾವು ಮುಂದೆ ಅದೇ ಇಂಡಿಯನ್ ಟೀಮ್ಗೆ ಆಡ್ಬಿಟ್ಟು ಇಂಡಿಯನ್ ಟೀಮಲ್ಲಿ ರಿಪ್ರೆಸೆಂಟ್ ಮಾಡಿ ನಮ್ಮ ದೇಶಕ್ಕೆ ಚಿನ್ನದ ಪದಕ ತರೋದೇ ನಂದು ಆಸೆ ಮ್ಯಾಮ್.
ಹರೀಶ್ ಅವರೇ, ನೀವು ಹೇಳಿದ್ರಲ್ಲ ಇಲ್ಲಿವರೆಗೆ ನಿಮ್ಮ ಒಂದು ಬುಟ್ಟಿಯಲ್ಲಿ ಚಿನ್ನದ ಪದಕನೇ ಜಾಸ್ತಿ ಇರೋದು.
ಎಸ್
ಸೊ ನೀವು ಭಾಗವಹಿಸಿದ ಒಲಿಂಪಿಕ್ಸ್ ನಲ್ಲಿ ಬಂಗಾರದ ಪದಕ ಗೆಲ್ಬಹುದು ಅನ್ನೋ ವಿಶ್ವಾಸ ನಮಗಿದೆ. ನಿಮ್ಗೆ ಆ ಅವಕಾಶ ಸಿಗ್ಲಿ.
ಸಿ
ಒಳ್ಳೇದು ಹರೀಶ್ ಅವರೇ, ಇಲ್ಲಿವರೆಗೆ ನಿಮ್ಮ ಕ್ರೀಡಾ ಪಯಣದ ಕುರಿತು ಎಷ್ಟು ಕಠಿಣತೆಯಿಂದ ಕೂಡಿತ್ತು ಅನ್ನೋದನ್ನ ತಿಳಿಸಿಕೊಟ್ರಿ. ನಮ್ಮ ಕೇಳುಗರಿಗೆ ನಿಮ್ಮ ಸಾಧನೆ ಸ್ಫೂರ್ತಿಯಾಗ್ಲಿ ಅಂತ ಹೇಳ್ತಾ ಧನ್ಯವಾದ.
ಧನ್ಯವಾದ.
ನಮಸ್ಕಾರ ಸರ್.
Thank you.
ಅಂತಾರಾಷ್ಟ್ರೀಯ ಹಾಕಿ ಕ್ರೀಡಾಪಟು Harish Somappa Mutagara ಜೊತೆಗಿನ ಸಂವಾದವನ್ನ ಕೇಳಿದ್ರಿ. ಸಂದರ್ಶಿಸಿದವರು ಭಾರತಿ ನಾಗರಮಠ್, ನಿರ್ವಹಣೆ ಜ್ಯೋತಿ ದಾಸ್. ಇದಾಗಿತ್ತು kreedaloka ಕಾರ್ಯಕ್ರಮ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashvani bengaluru ಕೇಂದ್ರದ ಕೊಡುಗೆ.